ಏನಕ್ಕೂ ಕೈ ಹಾಕಿ ಏನಕ್ಕೋ ಮಾಡಕ್ ಹೋಗಿ ನಾನು ದುಡ್ಡುಗೋಸ್ಕರ ಆಸೆ ಬಿದ್ದಿದ್ರೆ ಇಲ್ಲ ತಾಳ್ಮೆ ಇರಲಿಲ್ಲ ಅಂತ ಹೇಳಿದ್ರೆ ಇಷ್ಟು ನಾನು ಒಂದು ಹತ್ತು ಸಿನಿಮಾ ಮಾಡ್ಬಿಡ್ತಿದ್ದೆ. ಪ್ಲಾನ್ ಮಾಡ್ತಾರೆ, ಕಾಲಿಂದ ಹಿಂಗೆ ತೋರ್ಸ್ಕೊಂಡ್ಬರ್ತಾರೆ, ಅವ್ರ ಡ್ರೆಸ್ಸಿಂಗ್ ಸೆನ್ಸು ನೆಕ್ಸ್ಟ್ ಲೆವೆಲ್ ಅದು. ಅವರು ಮಾತಾಡೋ ಒಂದು ಸ್ಟೈಲ್, ಅವ್ರು ನಿಂತ್ಕೊಳ್ಳೋದು, ನಮ್ಮ ಇಶಾನಿ ಅವನೇ ನಿಮ್ಮಪ್ಪ ಅಲ್ಲ ಬಿಟ್ಬಿಡು ಹಂಗೆ ಹಿಂಗೆಲ್ಲ ಒಂದಷ್ಟು ಪ್ರವೋಕ್ಗಳು. ಬೇಜಾರು ಮಾಡಬೇಕು ಇಲ್ಲ ಅವ್ರ ಮನ್ಸು ಹಾಳು ಮಾಡಬೇಕು ಅಂತ ಮಾತಾಡಿಲ್ಲ. ಅದು ನಾನು ಸುಮ್ಮನೆ ಒಂದು ಕೂಗಾಗ್ತಿದ್ದೆ, ಆಯ್ತಾ ಅಂತ ಆಗಿದೆ ನೋಡ್ಕೊಬೋದು ಅಂತ ಹೇಳೋರು ಅಷ್ಟೇ. ಎಷ್ಟು ಸಲ ಕರೆದ್ರು ಬಿಗ್ ಬಾಸ್ ಅಷ್ಟು ಸಲ ನಾನು ಫಸ್ಟ್ ನಾನೇ ಹತ್ತಿದ್ದೆ ಆ ಸ್ಪೀಡ್ ಗೇಮಲ್ಲಿ. ಇವಾಗ ಇಲ್ಲಿದ್ದಾಗ ನಮ್ಗೆ ಗೊತ್ತಾಗುತ್ತೆ ಟೈಮು ಹತ್ತು ಗಂಟೆ ಆಗೋಯ್ತು, ಹನ್ನೊಂದು ಗಂಟೆ ಆಗೋಯ್ತು ಮಲಗಬೇಕು ಅಂತ. ಅಲ್ಲಿದ್ದಾಗ ನಮ್ಗೇನು ಗೊತ್ತಾಗ್ತಾ ಇರ್ಲಿಲ್ಲ. ನೀನು ಹೆಂಗಿರ್ಬೇಕು ಹಂಗೆ ಇರು. ನಾನು ನಮ್ಮ ಅಮ್ಮನ ಮುಂದೆ ನಾನು ಹಿಂಗೆ ಮಾತಾಡೋದು.
ಬಿಗ್ ಬಾಸ್ ಅಲ್ಲಿ ಈ ಇಷ್ಟು ಇದ್ದಿದ್ದ ದಿನ ನೀವು ನಿಮ್ಮ ವ್ಯಕ್ತಿತ್ವದಲ್ಲಿ ಏನಾದ್ರೂ ಚೇಂಜಸ್ ಆಯ್ತಾ? ಬದಲಾವಣೆ ಮಾಡ್ಕೊಂಡ್ರಾ ನೀವು ಆಚೆ ಬಂದ ಮೇಲೆ?
ಅಲ್ಲಿ ಚೇಂಜ್ ಮಾಡ್ಕೊಳಕ್ ಹೋಗೋದೇ ಇಲ್ವಲ್ಲ, ನಾವ್ ಯಾರು ಅಂತ ತಿಳ್ಸಕ್ ಹೋಗೋದು. ಚೇಂಜ್ ಮಾಡ್ಕೊಳಕ್ ಹೋಗ್ಬೇಕು ಅಂತಂದ್ರೆ ಅದು ಬಿಗ್ ಬಾಸ್ ಮನೆ ಆಗಕ್ಕಾಗಿರಲ್ಲ. ಅಲ್ಲಿ ಹೇಳಿದ್ರು ಕೆಲವರು, ಅದೇ ಹೇಳಿಲ್ವ ಅವಾಗಲೇ, ಜಗಳ ಮಾಡು, ಹಂಗ್ ಮಾಡು, ಹಿಂಗ್ ಮಾಡು ಅಂತ ಹೇಳ್ತಿದ್ದೆ ಪ್ರತಿ ಸರಿ. ಅಣ್ಣ ನನಗೆ ನಾಟಕ ಮಾಡಕ್ ಬರಲ್ಲ, ಇಲ್ಲ ಸುಮ್ಮನೆ ಡ್ರಾಮಾ ಮಾಡಕ್ ಬರಲ್ಲ, ನಾನು ಇರೋದೇ ಹಿಂಗೆ ಹಿಂಗೆ ಇರ್ತೀನಿ. ಅಲ್ಲಿ ಹೋಗ್ಬಿಟ್ಟು ನಾನು ಚೇಂಜ್ ಆಗ್ಬೇಕು, ಇಲ್ಲ ಹಂಗ್ ದಬಾಕ್ಬೇಕು ಹಿಂಗ್ ದಬಾಕ್ಬೇಕು, ಅವೆಲ್ಲ ಎಂಥದ್ದು ಇಲ್ಲ. ಹೆಂಗ್ ಹೊರಗಡೆ ಇದ್ನು ಹೊರಗಡೆನೂ ಹಂಗೆ ಬಂದಿದ್ದೀನಿ, ಅದೇ ಬಟ್ಟೆ ಹಾಕ್ತಾ ಇದೀನಿ, ಹಂಗೆ ಕೂತಿದ್ದೀನಿ, ಅದೇ ಜನ ಜೊತೆ ಮಾತಾಡ್ತಾ ಇದೀನಿ, ಏನ್ ಸ್ಪೆಷಲ್ ಏನಿಲ್ಲ
ಓಕೆ, ಅದೇ ರಕ್ಷಕ್ ಸ್ಪೆಷಾಲಿಟಿ ಅಲ್ವಾ?
ಅಷ್ಟೇ.
ಹೇಗಿರ್ತಾರೋ ಹಾಗೆ ಇರ್ತಾರೆ, ಎಲ್ಲಿ ಹೋದ್ರೂನು ಅಷ್ಟೇನೆ.
ಮುಖವಾಡ ಎಲ್ಲ ಹಾಕೊಂಡು ನನಗೆ ಬದುಕಕ್ಕೆ ನನ್ನ ಲೈಫಲ್ಲೂ ಬರಲ್ಲ, ನಾನು ಮಾಡೋದು ಇಲ್ಲ. ಅವ್ನು ಯಾರೋ ಎದುರುಗಡೆ ಕೂತಿದ್ದಾನೆ, ಅವ್ನು ಹಂಗೆ ಮಾತಾಡಬೇಕು, ನಾನು ಇರೋದು ಹಿಂಗೆ ಕೂತ್ಕೋ, ನಿನ್ನ ಇಷ್ಟ ಇಲ್ವಾ ಬೇಡ ಅಷ್ಟೇ.
ಹ್ಮ್ ಸೊ ಕೆಲವೊಂದ್ಸಲ ಇವಾಗ ರೀ ಎಂಟ್ರಿ ಅಂತ ಎಲಿಮಿನೇಟ್ ಆಗಿರೋ ಕಂಟೆಸ್ಟೆನ್ಸ್ ಅಲ್ಲಿ ಯಾರಾದ್ರೂ ಒಬ್ರು ಇಬ್ರು ಮನೆಯೊಳಗೆ ಹೋಗುವಂತ ಚಾನ್ಸಸ್ ಇರುತ್ತೆ. ಸೊ ಆ ತರ ರೀ ಎಂಟ್ರಿಯಲ್ಲಿ ವೈಲ್ಡ್ ಕಾರ್ಡ್ ಮೂಲಕ ನಿಮ್ಗೆ ಏನಾದ್ರೂ ಚಾನ್ಸ್ ಸಿಕ್ಕಿದ್ರೆ ಹೋಗ್ತೀರಾ ಮತ್ತೆ?
ಖಂಡಿತ ಆ ಥರ ಏನಾದ್ರು ಚಾನ್ಸ್ ಅದು ಆಗೋಯ್ತಲ್ಲ ಅಲ್ಲಿ ಇದು ಅವಿನಾಶ್.
ಅದು ವೈಲ್ಡ್ ಕಾರ್ಡ್ ಹೊಸ ಕಂಟೆಸ್ಟೆನ್ಸ್ ಆಯ್ತು, ಈಗ ಎಲಿಮಿನೇಟ್ ಆಗಿರೋಂಥವ್ರಲ್ಲಿ ಚಾನ್ಸ್ ಸಿಕ್ಕಿದ್ರೆ?
ಹಾ, ಆ ಥರ ಏನಾದ್ರು ಚಾನ್ಸ್ ಸಿಕ್ಕಿದ್ರೆ ರಕ್ಷಕ್ ರಕ್ಷಕ್ ಆಗಿರಲ್ಲ, ರಾಕ್ಷಸನಾಗಿರ್ತಾನೆ ನೆಕ್ಸ್ಟ್. ನಂಗೆ ಅದು ಮೊನ್ನೆ ರಾಕ್ಷಸನದ್ದು ಒಂದು ಒಂದು ಇದು ಬಂತಲ್ಲ ಟಾಸ್ಕು, ಅನ್ಕೊಂತಿದೆ ತುಂಬಾ. ಅಲ್ಲಿ ನಾನು ಇರ್ಬೇಕಾಯ್ತು, ಅವಾಗ ನಾನು ತೋರಿಸ್ತೀನಿ ನಾನು ಯಾರು ಅಂತ, ಒರಿಜಿನಲ್ ರಾಕ್ಷಸನ ಮುಖ. ಹ್ಯಾಪಿಯಾಗಿದ್ದು ಖುಷಿಯಾಗಿದ್ದಿದ್ದೆ ರಕ್ಷಕ್ ಅನ್ಕ ಅನ್ಕೊಂಡ್ಬಿಟ್ಟಿದ್ದಾರೆ. ಅದಲ್ಲ ರಕ್ಷಕು ಇನ್ನೊಂದಿದೆ ಅಂತ ಅನ್ಕೊಂತಿದ್ದೆ.
ಓಕೆ.
ಆದ್ರೆ ರಕ್ಷಕ್ ಈ ಸರಿ ಹೋದ್ರೆ ಅಂತೂ ವೈಲ್ಡ್ ಕಾರ್ಡ್ ಎಂಟ್ರಿಗೆ ನಿಜವಾಗ್ಲೂ ನಿಯತ್ತಿಂದ ಆಡದೆ, ನಾನು ನನ್ನ ಥರ ಹಿಡ್ಕೊಂಡು ಆಡದೆ, ನಮ್ಮ ತಾಯಿನೇ ನನ್ನ ಥರ ಹಿಡ್ಕೊಂಡು ನಾನು ಆಡೋದೇ ಇಲ್ಲ. ಹೊಡೆದ್ಬಿಟ್ಟು ಇಲ್ಲ ಬೈದ್ಬಿಟ್ಟು ಜಗಳ ಮಾಡ್ಬಿಟ್ಟು ಈ ಸಲ ಆಚೆ ಬರ್ತೀನಿ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಯಾಕಂತ ಹೇಳಿದ್ರೆ ನಾವು ಸತ್ಯ, ನಾವು ಧರ್ಮ, ನಿಯತ್ತಾಗಿ ಆಡ್ತೀವಿ ಅಂತ ಹೇಳಿದ್ರೆ ಆ ಸ್ಟೇಜ್ ಅದಲ್ಲ ಅಂತ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತಾಯ್ತು. ಆದ್ರೆ ನಿಯತ್ತಾಗಿ ಆಡ್ಬಿಟ್ಟು ಬಂದೀವಿ ಅಂತ ಒಂದು ಖುಷಿ ಇದೆ. ಈ ಸಲ ಹೋದ್ರೆ ಅಂತೂ ಆ ಥರ ಆಡಲ್ಲ.
ಈಗ ಎಲಿಮಿನೇಟ್ ಆಗಿ ಬಂದ್ಮೇಲೆ ನೀವು ಎಪಿಸೋಡ್ಸ್ ನ ನೋಡ್ತಾ ಇದ್ದೀರಾ, ಇದುವರೆಗೂ ಬಿಗ್ ಬಾಸ್ ಫಾಲೋ ಮಾಡ್ತಾ ಇದ್ದೀರಾ, ಏನ್ ಅನ್ಸುತ್ತೆ ನೋಡ್ತಿದ್ರೆ ಇದ್ರ ಬಗ್ಗೆ?
ನಾನು ಡೈಲಿ ಕರೆಕ್ಟಾಗಿ ಒಂಬತ್ತುವರೆ ಆದರೆ ನಾನು ನೋಡೇ ನೋಡ್ತೀನಿ ಹಂಡ್ರೆಡ್ ಪರ್ಸೆಂಟ್. ಇಲ್ಲ ಅಂತ ಹೇಳಿದ್ರೆ ನಾನು ಜರ್ನಿಲಿದ್ರೆ ನಾನು ಐಪ್ಯಾಡಲ್ಲಿ ಹಾಕೊಂಡು ಲೈವ್ ನೋಡ್ತೀನಿ ಏನೇ ನಡೀತಿದೆ ಅಂತ, ಮಿಸ್ ಮಾಡ್ಕೊಳಕ್ಕೆ ಹೋಗಲ್ಲ.
ಹ್ಮ್ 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 ಹ್ಮ್
ಏ ನನ್ನ ಫ್ರೆಂಡ್ಸು, ನನ್ನ ಕಂಟೆಸ್ಟೆಂಟ್ಸ್ ಅಂತ, ನನ್ನ ನನ್ನ ಒಂದು ಫ್ಯಾಮಿಲಿ ಅಂತ ಅಂದಾದ್ಮೇಲೆ ಹೊರಗಡೆ ಇದ್ದೇ ಇರ್ತಾರೆ, ನೋಡ್ತಾನೆ ಇರ್ತೀವಿ ಏನೇ ನಡೀತಿದೆ ಅನ್ನೋ ಒಂದು ಆಸೆ ಇದೆ, ಒಂದು ಕುತೂಹಲ, ಇವತ್ತೇನು ಬಂದಿದೆ ಟಾಸ್ಕು, ಯಾರ್ಯಾರು ಹಿಂಗೆ ಹಿಂಗೆ ಅಗ್ರೆಸಿವ್ ಆಗಿದ್ದಾರೆ, ಏನಾದ್ರು ಬೈದಿದ್ದಾರಾ, ಜಗಳ ಮಾಡಿದಾರಾ ಅಂತ ಅದೊಂದು ನೋಡ್ತಾ ಇರ್ತೀನಿ.
ಹ್ಮ್
ಡೈಲಿ ಅಪ್ಡೇಟ್ ತೊಗೊತಾನೆ ಇರ್ತೀನಿ, ಸೋಷಿಯಲ್ ಮೀಡಿಯಾ ನೋಡ್ತಾನೆ ಇರ್ತೀನಿ ಏನೇನು ನಡೀತಿದೆ ಅಂತ. ಆದರೆ ಎಲ್ರಿಗೂ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ಯಾರು ನೆಗೆಟಿವ್ ಏನು ಟ್ರೋಲ್ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ನೀವೆಲ್ಲ ಒಂದೂವರೆ ಒಂದೂವರೆ ಗಂಟೆ ನೋಡ್ಬಿಟ್ಟು ಜಡ್ಜ್ ಮಾಡ್ತೀರಾ ನಮ್ಮಗಳನ್ನ. ಇಪ್ಪತ್ನಾಲ್ಕು ಗಂಟೆ ಏನೇನು ನಡೆಯುತ್ತೆ ಅಂತ ನಿಮ್ಗೆ ಯಾರಿಗೂ ಗೊತ್ತಿರೋ ಸತ್ಯವಾಗ್ಲೂ ಏನು ನಡೆದಿದೆ ಏನೇನು ನಡೀತಿದೆ ಅಂತ. ಇಲ್ಲಿ ಪ್ರತಿ ಸರಿ ನನ್ನ ಹತ್ರ ಎಲ್ಲರ ಹತ್ರ ಎಲ್ಲರೂ ಮಾತಾಡಿದವ್ರು ನನ್ನ ಹತ್ರ ಗುಂಪುಗಾರಿಕೆ ಮಾಡಿದ್ರಿ, ನೀವೊಂದು ಟೀಮ್ ಕಟ್ಬಿಟ್ಟಿದ್ವಿ, ನೀವೊಂದು ಗ್ಯಾಂಗ್ ಆಗ್ಬಿಟ್ಟಿತ್ತು, ಅದೆಲ್ಲ ಎಂಥದ್ದು ಇಲ್ಲ. ಅಲ್ಲಿ ಹಂಗೆ ಶೋಕೇಸ್ ಆಗ್ತಿದೆ ಅಂತ ಹೇಳಿದ್ರೆ ಅದು ನಮ್ಮ ಪ್ರಾಬ್ಲಮ್ ಅಲ್ಲ, ಅದು ಚಾನಲ್ ಅವರು ಕೇಳಬೇಕು, ಇಲ್ಲ ಎಡಿಟಿಂಗ್ ಟೇಬಲ್ ಅವರು ಕೇಳಬೇಕು ನೀವೇನು ನಡೀತಿದೆ ಅಂತ. ಒಂದೂವರೆ ಗಂಟೆ ನಾವು ಸಿಕ್ಕಾಪಟ್ಟೆ ಇಪ್ಪತ್ನಾಲ್ಕು ಗಂಟೆ ಒಂದು ನಾವು ಸಿಕ್ಕಾಪಟ್ಟೆ ಕಷ್ಟ ಬಿದ್ದಿರ್ತೀವಿ. ಅದರಲ್ಲಿ ಯಾಕೆ ಬೆಸ್ಟ್ ಬೆಸ್ಟ್ ಫುಟೇಜ್ ಅಂದ್ಬಿಟ್ಟು ನಾವು ನಿಮಗೆ ಟೆಲಿಕಾಸ್ಟ್ ಮಾಡ್ತಾರೆ ಹೊರತು ಬೇರೆ ಥರ ಪೋಟ್ರೆ ಆಗ್ತಿದೆ ನಿಮ್ಮ ಕಣ್ಗಳಿಗೆ. ನೀವು ಅನ್ಕೊಂತಿರೋದು ನಾವು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ನೆಗೆಟಿವ್ ಟ್ರೋಲ್ಸ್ಗಳನ್ನ ತುಂಬ ಕಮ್ಮಿ ಮಾಡಿ, ಕ ತುಂಬ ಕಡಿಮೆ ಅಲ್ಲ, ದಯವಿಟ್ಟು ನಿಲ್ಲಿಸ್ಬಿಡಿ, ಸ್ಟಾಪ್ ಮಾಡಿಬಿಡಿ ಅಂತ ಹೇಳ್ತೀನಿ. ಅಂತ ಹೇಳಿದ್ರೆ ಒಂದು ಟ್ರೋಲಿಂದ ಎಲ್ಲರೂ ನನ್ನ ಥರನೇ ಆಗಿರಲ್ಲ, ಯಾರು ನಾನು ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ, ಎಲ್ಲದನ್ನು ಪಾಸಿಟಿವ್ ಆಗಿ ತೊಗೊಂಡು ಹೋಗ್ತಾ ಇರ್ತೀನಿ. ಎಲ್ಲರೂ ಅದೇ ರೀತಿ ಆಗಿರಲ್ಲ. ಒಬ್ರು ಮನಸ್ಥಿತಿ ಹಾಳು ಮಾಡ್ಬೋದು, ಒಬ್ರು ಫ್ಯಾಮಿಲಿ ಹಾಳು ಮಾಡ್ಬೋದು, ಒಬ್ರು ಫ್ಯಾಮಿಲಿನ ಮುಚ್ಚಾಕ್ಬಿಡ್ಬೋದು ಒಂದು ಟ್ರೋಲಿಂದ, ಒಂದು ರೋಸ್ಟಿಂದ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಯಾರೂ ಮಾಡಬೇಡಿ. ಯಾಕಂದರೆ ನಾನು ಸ್ನೇಹಿತ ಆಚೆ ಬಂದಾದ್ಮೇಲೆ ನಾನು ಅದನ್ನು ನೋಡ್ತಾ ಇದ್ದೀನಿ, ಅವನು ಸ್ವಲ್ಪ ತುಂಬ ಬೇಜಾರಾಗಿದ್ದಾನೆ ಅದೆಲ್ಲ ನೋಡಿ. ಯಾಕೆಂತ ಹೇಳಿದ್ರೆ ಅವನ ಒಂದು ಸೀರಿಯಲ್ ಜರ್ನಿ ತುಂಬ ಕಡಿಮೆ ಡ್ಯೂರೇಷನಲ್ಲಿ ಆಗಿದ್ರು, ಅವನು ಅವನ ಫ್ಯಾಮಿಲಿ ಮತ್ತಿಗೆ ಹೆಂಗಿರ್ಬೇಕಿತ್ತು ಅವ್ನು ಹಂಗೆ ಇದ್ದ. ಅವರ ತಾಯಿ ಕೂಡ ಹೇಳ್ತಿದ್ರು ನನಗೆ ಯಾಕೋ ತುಂಬ ಡಿಸ್ಟರ್ಬ್ ಆಗಿದೆ ಅಂತ. ಅವ್ರ ಮನೇಲಿದ್ದಾಗ ಮೊನ್ನೆ ನಾನು ಅವನ್ನ ಮೀಟ್ ಮಾಡಿದಾಗ ಅವ್ರ ತಾಯಿ ಪೂಜೆ ಮಾಡ್ತಿದ್ರು, ಅವಾಗೂ ಹತ್ಕೊಂಡ್ರು, ಈ ಥರ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ಈ ಥರ ಶೇಡ್ ಬರುತ್ತೆ ನನ್ನ ನನ್ನ ಮಗನ ಮೇಲೆ ಗೊತ್ತಿರಲಿಲ್ಲ ಅಂತ. ದಯವಿಟ್ಟು ಯಾರೂ ಆ ಥರ ಮಾಡಬೇಡಿ, ನಿಮ್ಮ ಕೈ ಮುಗ್ದು ಕೇಳ್ಕೊತೀನಿ. ಯಾಕೆಂದ್ರೆ ನನ್ನ ಮೇಲೆ ನೀವು ರೀಸೆಂಟಾಗಿ ಟ್ರೋಲ್ ಮಾಡಿದ್ರಿ, ಮತ್ತೊಂದು ಮಾಡಿದ್ರಿ, ನನ್ನ ಫ್ಯಾಮಿಲಿ ಕೂಡ ಡಿಸ್ಟರ್ಬ್ ಆಗಿದ್ರು, ನಾನೇ ಅದಕ್ಕೂ ತಲೆ ಕೆಡ್ಸ್ಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಸಿನಿಮಾ ಪಾಲಿಟಿಕ್ಸ್ ಅಂತ ಬಂದರೆ ನೆಗೆಟಿವ್ ಪಾಸಿಟಿವ್ ಎರಡೂ ಒತ್ಕೊಂಡು ಇಲ್ಲಿ ಓಡಾಡಬೇಕು. ಅದು ನಮಗೆ ಮಾತ್ರ ಗೊತ್ತಿರುತ್ತೆ, ಆಚೆ ಓಡಾಡೋರಿಗೆ. ಮನೇಲಿ ಕೂತ್ಕೊಂಡು ಪಾಪ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ, ನನ್ನ ಮಗನಿಗೆ ಏನಾಗ್ಬಿಡುತ್ತೆ, ನನ್ನ ಮಗಳಿಗೆ ಏನಾಗುತ್ತೆ ಅಂತ. ಅದರಿಂದ ದಯವಿಟ್ಟು ಎಲ್ಲ ನೆಗೆಟಿವ್ ಟ್ರೋಲ್ಸ್ ದಯವಿಟ್ಟು ಸ್ಟಾಪ್ ಮಾಡಿ. ಒಬ್ರನ್ನ ಉದ್ಧಾರ ಮಾಡೋವಂಥದ್ದು ಮಾಡಿಲ್ಲ ಅಂತ ಹೇಳಿದ್ರು ಒಬ್ರನ್ನ ಹಾಳು ಮಾಡೋವಂಥದ್ದು ಯಾವತ್ತೂ ಮಾಡಬೇಡಿ. ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀನಿ.
ಬಟ್ ಇವಾಗ ನೀವು ಆಗಿರುವಂಥ ಡೆವಲಪ್ಮೆಂಟ್ಸ್ನ ನೋಡಿದ್ರೆ ನಿಮ್ಮ ಅಭಿಪ್ರಾಯ ಆಸ್ ಅನ್ ಆಡಿಯನ್ಸ್ ಏನ್ ಅನ್ಸುತ್ತೆ ನಿಮಗೆ ನೋಡಿದಾಗ?
ಏನು ಏನು ಡೆವಲಪ್?
ಇವಾಗ ಬರ್ತಾ ಇದೆಯಲ್ಲ ಬಿಗ್ ಬಾಸ್ ಎಪಿಸೋಡ್ಸ್ ಇರಬಹುದು, ಈಗ ನೀವೇನ್ ಹೇಳಿದ್ರಿ ನೆಗೆಟಿವ್ ಟ್ರೋಲ್ಸ್ ಮಾಡ್ತಾ ಇದಾರೆ ಎಲ್ರ ಬಗ್ಗೆನೂ ಅಂತ ಅನ್ಬಿಟ್ಟು.
ಹಾಂ ಹ್ಞೂ
ಈಗ ನಾವು ನೋಡಿದ್ವಿ ಒಬ್ರಿಗೆ ಕಣ್ಣೀಟಾಗಿದೆ ಏನೋ ಒಂದು ಅಂತೊಂದಾಗಿರುತ್ತೆ. So but as an audience ನೀವು ನೋಡಿದಾಗ ನಿಮ್ಮ ರಿಯಾಕ್ಷನ್ ಏನ್ ಅದಕ್ಕೆ?
ಇವಾಗ ಒಳಗಡೆ ಕೂತ್ಕೊಂಡು ನೋಡಿದಾಗ ನಾವು ನಾನೊಬ್ಬ ಕಂಟೆಸ್ಟೆಂಟ್ಸ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಏನು ನಡೆಯುತ್ತೆ ಸಿಚುವೇಶನ್ ಅದಕ್ಕೆ ನಾವಿರ್ತೀವಿ.
ಹ್ಮ್
ಆಚೆ ಬಂದು ಕೂತ್ಕೊಂಡು ನೋಡಿದಾಗ ಒಬ್ಬ ಆಡಿಯನ್ಸ್ ರೀತಿಲಿ ನೋಡ್ತೀವಿ, ಹಿಂಗೆ ಆಗ್ಬಾರ್ದಾಗಿತ್ತು ಅನ್ನೋದು ಒಂದು ರೀತಿಲಿ ನೋಡ್ತೀವಿ. ಆದ್ರೂ ನಮ್ಮ ಥರ ನಮ್ಮ ಹತ್ರ ಇದ್ದೇ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್. ನಮಗೆ ಗೊತ್ತಿರುತ್ತೆ ಯಾರು ಮಾಡಬೇಕು ಮಾಡಬಾರ್ದು ಅನ್ನೋದು. ಇವಾಗ ಇವಾಗ ನನಗೆ ಒಂದಷ್ಟು ಜನ ಕಮೆಂಟ್ಸ್ಗಳು ಹಾಕಿದ್ರು, ವಿನಯ್ ಅವ್ರ ಟೀಮ್ ಅವ್ರು ತಾನೇ ಪ್ರತಾಪ್ಗೆ ಹಂಗೆ ಮಾಡಿದ್ದು, ಸಂಗೀತ ಹಂಗೆ ಮಾಡಿದ್ದು, ನೀವು ವಿನಯ್ ಟೀಮಲ್ಲೇ ಇದ್ವಿ ಮಾತಾಡಿ ಇದ್ರ ಬಗ್ಗೆ.
ಹ್ಮ್
ಅಲ್ಲಿ ಹೋಗಿರೋರು ನಾ ಯಾರು ಚಿಕ್ಕಪ್ಪನ ಮಕ್ಕಳಲ್ಲ, ದೊಡ್ಡಪ್ಪನ ಮಕ್ಕಳಲ್ಲ, ಅವ್ರ ವಿರೋಧ ಮಾತಾಡ್ಬೇಕಿಲ್ಲ, ಅವ್ರ ಪರ ಮಾತಾಡಬೇಕು ಅಂತ ಮಾಡಿದೆಲ್ಲರೂ ತಪ್ಪು ತಪ್ಪೆ ಹಂಡ್ರೆಡ್ ಪರ್ಸೆಂಟ್. ಅದನ್ನ ಮಾಡಬಾರ್ದಾಗಿತ್ತು ಅಂದ್ರೆ ಅವ್ರು ವಾಂಟೆಡ್ಲಿ ಮಾಡಿಲ್ಲ, ಫಸ್ಟ್ ಇನ್ನೊಂದು ಟೀಮ್ ಮಾಡ್ತಾರೆ, ಆ ಟೀಮ್ ಆಪೋಸಿಟ್ ಮಾಡಬೇಕು ಅಂತ ಇವ್ರು ಮಾಡ್ತಾರೆ ಹೊರತು ಬಿಟ್ರೆ ಬೇಕು ಅಂತ ಯಾರೂ ಮಾಡಿಲ್ಲ. ಹಂಗನ್ಬಿಟ್ಟು ವಿನಯ್ ಅವ್ರ ಟೀಮ್ ಮಾಡಿದ್ದು ಸರಿ ಅಂತ ಹೇಳ್ತಾರೆ, ನಿಜವಾಗ್ಲೂ ತಪ್ಪು. ಒಂದಷ್ಟು ಪದಗಳು ಬಂದಿದ್ದು ಮಾಯಲಿ ಈ ವಾರ ಏನು ನಡೀತು ಹೋದ ವಾರ ಒಂದಷ್ಟು ಪದಗಳು ಬರಬಾರ್ದಾಗಿತ್ತು. ಯಾಕಂತ ಹೇಳಿದ್ರೆ ಆ ಸ್ಟೇಜ್ಗೆ ತುಂಬ ಗೌರವ ಇದೆ, ಒಂದು ಒಳ್ಳೆ ಮರ್ಯಾದೆ ಇದೆ, ಕೋಟ್ಯಾಂತರ ಜನಗಳು ನೋಡ್ತಾ ಇರ್ತಾರೆ. ಆ ಸ್ಟೇಜ್ಗೆ ನಾವು ಹೆಂಗೆ ರೆಸ್ಪೆಕ್ಟ್ ಮಾಡಬೇಕು ಹಂಗೆ ಮಾಡಲೇಬೇಕು. ಅದಕ್ಕೋಸ್ಕರ ದಯವಿಟ್ಟು ಆ ಥರ ಟಾಸ್ಕ್ಗಳು ಟಾಸ್ಕ್ಗಳು ಕೊಡೋದೇನು ತಪ್ಪಲ್ಲ. ಆ ಟಾಸ್ಕ್ಗಳ ರೀತಿ ಅದನ್ನು ಇವಾಗ ಸುದೀಪಣ್ಣ ಬಂದಾಗ ಅದನ್ನು ನೀವು ಎಂಜಾಯ್ಮೆಂಟ್ ಆಗಿ ಮಾಡ್ಬೋದಾಯ್ತು, ಒಂದು ಪಾಸಿಟಿವ್ ಆಗಿ ಮಾಡ್ಬೋದಾಯ್ತು. ನೀವು ಆ ರೀತಿ ಮಾಡಿಲ್ಲ, ಬೇರೆ ರೀತಿ ತೊಗೊಂಡೋದ್ರಿ ಅಂತ ಅದು ಸತ್ಯ ನಿಜವಾಗ್ಲೂ. ಏನೋ ಅದೇನೋ ಪೌಡ್ರ್ ಹಾಕಿದ್ದು ತಲೆ ಮೇಲೆ, ಸೋಪ್ ವಾಟರ್ ಹೆಚ್ಚಿದ್ದು. ಯಾಕಂದರೆ ಸಂಗೀತಗೆ ಮುಂಚೆಯಿಂದನೂ ಕಣ್ ಪ್ರಾಬ್ಲಮ್ ಇದೆ, ಅವಳು ಜಾಸ್ತಿ ಇವಾಗ ಏಟಾಗಿದೆ. ಅವ್ರನ್ನ ಇಬ್ರನ್ನ ಹಂಗೆ ನೋಡೋಕ್ಕೆ ನಿಮ್ ನಿಜವಾಗ್ಲೂ ನಮ್ಗೆ ತುಂಬ ಬೇಜಾರು ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಎಲ್ಲರೂ ತುಂಬ ಚೆನ್ನ ಚೆನ್ನಾಗಿ ಖುಷಿ ಖುಷಿ ಮಾತಾಡ್ಕೊಂಡು ಆರಾಮಾಗಿದ್ದವರು, ಇವಾಗ ಅವ್ರನ್ನ ಮಾತ್ರ ಈ ಥರ ರೀತಿಲಿ ನೋಡಬೇಕು ಅಂತ ಹೇಳಿದ್ರೆ ಒಂದು ಫ್ರೇಮಲ್ಲಿ ಇಟ್ಬಿಟ್ಟು ಬೇಜಾರು ಅನ್ಸುತ್ತೆ ನಿಜವಾಗ್ಲೂ. ದಯವಿಟ್ಟು ಓಡೆ ಕೂತಿರೋರು ಅಂದರೆ ಓಡೆ ಕೂತಿರೋರು ಯಾರು ಇದು ನೋಡೋಕ್ಕಾಗಲ್ಲ ನಿಜವಾಗ್ಲೂ. ಸ್ವಲ್ಪ ಮನುಷ್ಯತ್ವ ಇಟ್ಕೊಂಡು ಆಡಿ ಎಲ್ರೂ. ಬಾಯಲ್ಲಿ ಬರೋ ಪದಗಳು ಸ್ವಲ್ಪ ಕಮ್ಮಿ ಮಾಡಿ, ಇನ್ನೊಂದು ಇನ್ನೊಂದು ಐವತ್ತು ದಿನ ಅಷ್ಟೇ ಜರ್ನಿ ಮುಗಿಸ್ಕೊಂಡು ಆಚೆ ಬಂದ ನೀವು ಹೆಂಗಿರ್ಬೇಕು ಹಂಗೆ ಇದ್ದು ಬಿಡಿ, ಆರಾಮಾಗಿ ಫ್ರೀಯಾಗಿ. ಯಾಕಂದರೆ ನೂರೆಂಟು ಕ್ಯಾಮ್ರಾಗಳು ಇರುತ್ತೆ, ಎಲ್ಲ ಕಡೆ ಕ್ಯಾಪ್ಚರ್ ಆಗಿರುತ್ತೆ. ನಾವು ಏನೇ ಮಾತಾಡಿದ್ರು ಹೆಂಗೆ ಇದ್ರು ಸಣ್ಣದಾದ್ರೂ ಕ್ಯಾಪ್ಚರ್ ಆಗಿರುತ್ತೆ ಅಲ್ಲಿ.
ಹ್ಮ್
ಅದಕ್ಕೆ ಅದನ್ನೆಲ್ಲ ನೋಡಿಕೊಂಡು ದಯವಿಟ್ಟು ಆಡಿ ಅಂತ ಕೇಳ್ಕೊತೀನಿ.
ಓಕೆ, ಸೊ ಈಗ ಬಿಗ್ ಬಾಸ್ ಅಷ್ಟು ಜನ ಸ್ಪರ್ಧಿಗಳ ಹೆಸರು ಹೇಳ್ತಾ ಹೋಗ್ತೀನಿ, ಒಬ್ಬೊಬ್ರ ಬಗ್ಗೆನೂ ಏನ್ ಅನ್ಸುತ್ತೆ ಅನ್ನೋದು ಒಂದ್ ಲೈನಲ್ಲಿ ಒಂದ್ ಏನ್ ಅನ್ಸುತ್ತೋ ಅದನ್ನ ಹೇಳಿ, ಓಕೆನಾ? ಸ್ನೇಕ್ ಶ್ಯಾಮ್.
ಶಾಮಣ್ಣ ತುಂಬ ತಿಳ್ಕೊಂಡಿದ್ದಾರೆ, ತುಂಬ ನಾಲೆಜ್ ಇರುವಂಥ ವ್ಯಕ್ತಿ. ನನಗೆ ನಾನು ವೇಟಿಂಗ್ ಪೀರಿಯಡಲ್ಲಿ ಕೂತಾಗ ಅವರು ಸ್ಟೇಜ್ ಮೇಲೆ ಹೋಗಿದ್ದು, ಒಂದು ಐವತ್ತು ದಿನ ಆದರೂ ಇರ್ತಾರೆ ಅಂತ ಅಂದ್ಕೊಂಡೆ. ಒಂದೇ ವಾರಕ್ಕೆ ಆಚೆ ಹೋದರು. ಒಂದು ಕಡೆ ಖುಷಿ ಇದೆ ಆಚೆ ಹೋಗಿದ್ದು, ಯಾಕೆ ಅಂತ ಹೇಳಿದ್ರೆ ಹೆಲ್ತ್ ಇಶ್ಯೂಸ್ ಇದೆ ಅವ್ರಿಗೆ, ಫುಡ್ದು ತುಂಬ ಮ್ಯಾಟ್ರ್ ಆಗುತ್ತೆ, ನಿದ್ದೆ ಮ್ಯಾಟ್ರ್ ಆಗುತ್ತೆ, ತುಂಬ ಕಮ್ಮಿ ಡ್ಯೂರೇಷನ್ನು ಇದೆಲ್ಲ ಅನ್ಕೊಂಡಾಗ ನಾನೇ ಹೇಳ್ತಿದ್ದೆ, ಅಣ್ಣ ನಿಂಗೆ ಈ ಮನೆ ಆಗ್ಬರಲ್ಲ ಅಂದ್ಕೊತೀನಿ, ಈ ವಾರ ನಿಂಗೆ ಚಾನ್ಸ್ ಬಂದರೆ ಹೊರಡ್ಬೋದು. ಅವರು ಅದನ್ನು ಹೇಳ್ತಿದ್ರು, ಯಾಕಂದರೆ ನನ್ನ ನನ್ನ ಪ್ರಾಣಿ ಬಿಟ್ಟಿರೋಕ್ಕಾಗ್ತಲ್ಲ ಮಗ, ನಾನು ಹೊರಟ್ಬಿಡ್ತೀನಿ ಅಂತ ಹೇಳೋರು. ಅಣ್ಣ ಅಂಥ ಚಾನ್ಸ್ ಬಂದರೆ ಓಡಿ, ಯಾಕಂದರೆ ಇಲ್ಲೇ ಯಾರು ನೂರು ದಿನ ಜನ ಹೊಡ್ಕೊಂಡಿರಲ್ಲ, ನೂರು ದಿನ ಆದಮೇಲೆ ಎಲ್ಲರೂ ಆಚೆ ಬರಲೇಬೇಕು, ಸಿಗ ಸಿಗೋಣ ತೊಂದರೆ ಇಲ್ಲ ಅಂದ್ಬಿಟ್ಟು ಫಸ್ಟ್ ವಾರದಲ್ಲಿ ಶಾಮಣ್ಣ ಆಚೆ ಹೋದ್ರು. ಅದೊಂದು ಖುಷಿ ಅನಿಸ್ತು. ಅದಾದಮೇಲೆ ಇವತ್ತಿಗೂ ಆ ಒಂದು ಬಾಂಡಿಂಗ್ ಹಂಗೆ ಇದೆ ಅವ್ರದ್ದು ನಮ್ಮದು.
ಹ್ಮ್
ಅವ್ರನ್ನ ಒಂದಷ್ಟು ನೋಡಿ ನಾವು ಕಲ್ತಿದ್ದೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಮಾತುಗಳೆಲ್ಲ ನೋಡಿ ತುಂಬ ಖುಷಿ ಇದೆ.
ಗೌರೀಶ್ ಅಕ್ಕಿ.
ಸೇಮ್ ಶಾಮಣ್ಣ, ಯಾಕೆ ಅಂತ ಹೇಳಿದ್ರೆ ಅವ್ರಿಗೂ ಒಂದಷ್ಟು ಟ್ಯಾಬ್ಲೆಟ್ಸ್ ಇದಿತ್ತು, ನಿದ್ದೆ ಮಾಡಬೇಕಿತ್ತು, ಊಟ ಕರೆಕ್ಟ್ ಟೈಮ್ ತೊಗೊಬೇಕಿತ್ತು. ಅವರೇ ನಮ್ಮ ಹತ್ರ ಹೇಳೋರು, ನನಗೆ ಆಗ್ತಾ ಇಲ್ಲ ಇಲ್ಲಿ ಇರೋಕ್ಕೆ, ಇನ್ನೊಂದಷ್ಟು ದಿನ ಇದ್ರೆ ಮೆಂಟ್ಲಾಗ್ಬಿಡ್ತಿದ್ದೆ, ಹುಚ್ಚಾಗ್ಬಿಡ್ತೀನಿ, ಹಂಗೆ ಹಿಂಗೆ ಅಂತ ಹೇಳೋರು. ಅದಕ್ಕೋಸ್ಕರ ಅವ್ರ ಜೊತೆ ಒಂದಷ್ಟು ದಿನಗಳು ನನಗೆ ತುಂಬ ಖುಷಿ ಅನಿಸ್ತು. ಯಾಕೆಂತ ಹೇಳಿದ್ರೆ ಅವ್ರದ್ದು ನಮ್ಮ ತಂದೆ ಪರಿಚಯ ತುಂಬ ಇದೆ, ಹಳೆ ಪರಿಚಯಗಳು.
ಹೌದು.
ಅವ್ರು ಅದನ್ನೆಲ್ಲ ನನ್ನ ಹತ್ರ ಶೇರ್ ಮಾಡ್ಕೊಳ್ಳೋರು, ಈ ಥರ ಇಂಟರ್ವ್ಯೂಸ್ ಮಾಡಿದ್ವಿ, ಈ ಥರ ಮೀಟ್ ಆಗಿದ್ವಿ, ಈ ಥರ ಎಲ್ಲ ಸಿಟ್ಟಿಂಗ್ ಕೂತಿದ್ವಿ ನಾವೆಲ್ಲ, ಫ್ರೆಂಡ್ಸ್ಗಳೆಲ್ಲ ಮೀಟ್ ಆದಾಗ ಈ ಥರ ಈ ಥರ ಮಾತಾಡೋರು ನಿಮ್ಮಪ್ಪ ಅಂತ. ಅದು ತುಂಬ ಖುಷಿ ಅನಿಸ್ತು.
ಓಕೆ, ಭಾಗ್ಯಶ್ರೀ.
ಭಾಗ್ಯಮ್ಮ ತುಂಬ ಎಮೋಷ್ನಲ್ಲು, ಆ ಮನೇಲಿ ವರ್ಕೌಟ್ ಆಗಿಲ್ಲ ಅಂತ ಅನ್ಕೊತೀನಿ.
ನಮ್ಮ ವಿನಯ್ ಹೇಳೋರು, ಸೀರಿಯಲ್ ತೊಗೊಂಬಂದ್ಬಿಟ್ಟು ಇಲ್ಲಿ ಮಾಡಬೇಡಿ ನೀವು ಅಂತ. ಖರೆ ಪ್ರತಿ ಸರಿ ಅತ್ತಾಗ ಏನು ಅನ್ಸ್ಬಿಡುತ್ತೆ ಅಂತ ಹೇಳಿದ್ರೆ ಜನಕ್ಕೆ ಇನ್ನೊಂದ್ ಕಡೆ ಡ್ರಾಮಾ ಅನ್ಸುತ್ತೆ. ಆದ್ರೆ ಅದು ಡ್ರಾಮಾ ಅಲ್ಲ, ಪಾಪ ಅವ್ರು ಇದ್ದಿದ್ದೆ ಅದೇ ಥರ. ಅವ್ರಿಗೆ ಅವ್ರು ಯಾರನ್ನೂ ಹರ್ಟ್ ಮಾಡ್ತಾ ಇರ್ಲಿಲ್ಲ, ಅವ್ರು ಯಾರ ಕಡೆಯಿಂದ ಹರ್ಟ್ ಮಾಡ್ಕೊಳಕ್ ಇಷ್ಟ ಇರಲಿಲ್ಲ.
ಹ್ಮ್
ಕೆಲವೊಂದು ಟೈಮಲ್ಲಿ ಎಮೋಷ್ನಲ್ ಆಗೋರು. ಭಾಗ್ಯಮ್ಮ ಒಳ್ಳೆ ಫ್ರೆಂಡು, ಅಮ್ಮ ಅಮ್ಮ ಅಂತ ಕರೀತಿದ್ದೆ ನಾನು ಹೊರಗಡೆ ಇದ್ದಾಗ.
ಹ್ಮ್
ಅವ್ರು ಹೇಳೋರು, ನೀವೆಲ್ಲರೂ ಕರೆದ್ರೆ ನಂಗೆ ಭಯ ಆಗುತ್ತಾ, ರಕ್ಷಕ ಕರೆದ್ರೆ ನಂಗೆ ತುಂಬ ಖುಷಿ ಆಗತ್ತೆ ಅಂತ ಹೇಳೋರು. ಅಂದ್ರೆ ಆ ಬಾಂಡಿಂಗ್ ಇತ್ತು. ನಾನು ಅವ್ರ ಹತ್ರ ಓಪನ್ ಆಗಿ ಹೇಳ್ತಿದ್ದೆ, ಅಮ್ಮ ನನಗೆ ಇಲ್ಲಿ ಫೇಕ್ ಅದು ಇದೆ, ಅದು ನಂಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಅದನ್ನು ನಾನು ಓಪನ್ ಆಗಿ ಅವ್ರ ಹತ್ರ ಹೇಳ್ತಿದ್ದೆ, ಎಲ್ಲ ನಾಟಕ ಮಾಡ್ತಿದ್ದಾರೆ ಅಮ್ಮ, ಸುಮ್ಮನೆ ಜಗಳ ಮಾಡ್ತಿದ್ದಾರೆ, ಎಲ್ಲ ಕಂಟೆಂಟೇ ಅಲ್ಲ, ಕಂಟೆಂಟ್ಗೋಸ್ಕರ ಜಗಳ ಮಾಡ್ತಿದ್ದಾರೆ, ಬೇಕು ಅಂತ ಕಂಟೆಂಟ್ ಕೊಡೋಕ್ಕೆ ಅಂತ ಹೇಳ್ತಿದ್ದೆ. ಅವ್ರು ನನ್ನ ಸ್ಟ್ರೇಟ್ ಫಾರ್ವರ್ಡ್ನೆಸ್ ತುಂಬ ಇಷ್ಟ ಆಯ್ತು ಅವ್ರಿಗೆ. ನನ್ನ ವಯಸ್ಸು ಇಷ್ಟೆಲ್ಲ ತಿಳ್ಕೊಂಡಿದ್ದೆ ನೀನು ಅಂತ ಹೇಳೋರು. ಅವ್ರು ಅವ್ರ ಜೊತೆ ಇದ್ದ ಅಷ್ಟು ದಿವಸಗಳು ತುಂಬ ಖುಷಿ ಅನಿಸ್ತು.
ಸಿರಿ.
ಸರಿ ಅಮ್ಮ, ಸೇಮ್ ಭಾಗ್ಯಮ್ಮ ಇದ್ದಂಗೆ ನನಗೆ. ಅಮ್ಮ ಅಮ್ಮ ಅಂತಿದ್ದೆ. ತುಂಬ ಸೀನಿಯರ್, ಆಲ್ಮೋಸ್ಟ್ ಎಲ್ಲ ಇಡೀ ಮನೆಯಿಂದ ಸೀನಿಯರ್ ಅವರು.
ಹ್ಮ್
ಆ ಅಂಧ ಕಾಲ ಅಂತ ಹೇಳ್ತಾರಲ್ಲ, ಆ ಕಾಲದಲ್ಲೇ ಬಂದವರು ಅವರು.
<laughs>
ಸುದೀಪಣ್ಣ ಜೊತೆಲ್ಲ ಆ್ಯಕ್ಟ್ ಮಾಡಿದೆ ಒಂದಷ್ಟು, ತುಂಬ ಕಲ್ತಿದ್ದೀವಿ.
ಹೌದು, ಮಾಡಿದ್ದು.
ತುಂಬ ಪೇಷನ್ಸು, ಮಾತಾಡ್ತಾರೆ ಅಂತ ಅನ್ಕೊಂತೀನಿ. ಬಹುಶಃ ಆಚೆ ಸಿಕ್ಕಾದ್ಮೇಲೆ ನಾನು ಅವ್ರನ್ನ ನಿಜವಾಗ್ಲೂ ಮೀಟ್ ಆಗ್ಬೇಕು, ಮೀಟ್ ಆದ್ಮೇಲೆ ಹೆಂಗ್ ಮಾತಾಡ್ತಾರೆ ಅಂತ ನೋಡ್ಬೇಕು.
<laughs>
ಯಾಕಂದ್ರೆ ಅವರು ಮಾತಾಡ್ತಿರೋ ಸುಮ್ಮನೆ ಇದ್ದಾರೆ, ಇಲ್ಲಾಂದ್ರೆ ಅದೇ ರೀತಿನೇ ಇರೋದು ಅವರು ಅಂತ ನನಗೆ ಗೊತ್ತಿಲ್ಲ.
ಹೌದು. ಹ್ಮ್
ಅದೇ ತುಂಬ ಒಳ್ಳೆ ಸ್ವೀಟ್ ಪರ್ಸನ್, ಒಂದು ಒಳ್ಳೆ ವ್ಯಕ್ತಿ ಅಂತ ಅನ್ಕೊಂತೀನಿ.
ಹ್ಮ್ ಓಕೆ, ತುಕಾಲಿ ಸಂತೋಷ್.
ಸಂತೋಷಣ ಇರ್ಲಿಲ್ಲ ಅಂತ ಹೇಳಿದಿದ್ರೆ ಆ ಮನೆ ಇಷ್ಟೊತ್ತಿಗೆ ಎಲ್ಲರೂ ಕಾಂಪೌಂಡ್ ಹತ್ಕೊಂಡು ಆಚೆ ಬಂದ್ಬಿಟ್ಟಿರೋರು.
<laughs>
ಯಾಕಂದ್ರೆ ನಗು ಇಲ್ಲ ಅಂತ ಹೇಳಿದ್ರೆ ಆ ಮನೇಲಿ ಸತ್ಯವಾಗ್ಲೂ ಇರೋಕ್ಕಾಗಲ್ಲ.
ಕರೆಕ್ಟ್.
ಬರೀ ಕೋಪ, ಜಗಳ, ದ್ವೇಷ ಇದೇ ನೋಡ್ತಿದ್ರೆ ಬೇಜಾರು ಅನ್ಸ್ಬಿಡುತ್ತೆ. ನಾನು ಹೇಳ್ತಿದ್ದೆ, ಅಣ್ಣ ನೋಡೋ ದಿವಸ ನೋಡ್ತೀನಿ, ಯಾರು ಜಾಗ ಸಿಕ್ಕರೆ ನಾನೇ ಹತ್ಕೊಂಡು ಹೋಗ್ಬಿಡ್ತೀನಿ ಅಣ್ಣ, ನೀನ್ ನಗು ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಆಗ್ತಾ ಇರ್ಲಿಲ್ಲ ಅಂತ ಹೇಳ್ತಿದ್ದೆ.
ಹೌದು,
ನಗಿಸ್ತಾ ಇದ್ದಾರೆ ತುಂಬಾ ಒಂದೊಳ್ಳೆ, ಅದು ತುಂಬಾ ನಗ್ಸೋದು ಅನ್ನೋದು ಸಾಮಾನ್ಯದಲ್ಲ, ತುಂಬಾ ಈಸಿ ಅಲ್ಲ, ಅದು ತುಂಬಾ ಕಷ್ಟ ಒಬ್ಬರನ್ನ ನಗಿಸ್ಬೇಕು ಅಂತ ಹೇಳಿದ್ರೆ.
ಈಸಿ ಅಲ್ಲ, ಹೌದು,
ಯಾಕಂದ್ರೆ ಅದು ಅದರಲ್ಲಿ ನಮ್ಮ ತಂದೆ ನಮ್ಮ ತಂದೆ ಒಬ್ರು ಅದರಲ್ಲಿ.
ನಿಮಗೆ ಗೊತ್ತಿರುತ್ತೆ. ಹೌದು.
ಯಾಕೆ ಅದಕ್ಕೆ ನಾನು ನಿಜವಾಗ್ಲೂ thanks ಹೇಳ್ತೀನಿ ಸಂತೋಷ ನನಗೆ. ಆ ಮನೆ ಒಳಗೆ ನೀವು ನೂರು ದಿನ ಇರಿ, ಹಂಡ್ರೆಡ್ ಪರ್ಸೆಂಟ್ ನಂಗೆ ತುಂಬಾ ಖುಷಿ ಆಗುತ್ತೆ. ಗೆದ್ಕೊಂಬಂದ್ರೆ ನನ್ನಷ್ಟು ಖುಷಿ ಪಡೋನು ಯಾರು ಇರಲ್ಲ ಅಂತ ಹೇಳ್ತೀನಿ.
ವಾವ್. ವರ್ತೂರ್ ಸಂತೋಷ್.
ಆ, ಸಂತೋಷ್ ಅಣ್ಣ ಮಾತಾಡ್ತಿದ್ದಾರೆ, ನಾನಿದ್ದಷ್ಟು ಸಹ ಮಾತಾಡಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅದಾದ್ಮೇಲೆ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು ಸಡನ್ ಆಗಿ.
<laughs>
ನಾನು ಪ್ರತಿ ಸಲ ಹೊರಗಡೆ ಇದ್ದಾಗ ಹೇಳ್ತಿದ್ದೆ, ಅಣ್ಣ ನಾನು ನೀನು ಇಲ್ಲಿ ಒರಿಜಿನಲ್ ಮಾತಾಡ್ ಮಾತಾಡ್ಬಿಟ್ರೆ ಹೊರಗಡೆ ಇದ್ದಾಗ ಇಲ್ಲಿ ಯಾರು ತಡ್ಕೊಳಲ್ಲ, ಓಡೋಗ್ಬಿಡ್ತಾರೆ ವಾಪಸ್ಸು, ನಮ್ಮಿಬ್ರು ಮಗಳು ಇಲ್ಲಿ ತಡ್ಕೊಳಕ್ ಆಗಲ್ಲ, ಸ್ಟ್ರೇಟ್ ಫಾರ್ವರ್ಡ್ ಮಾತಾಡ್ತೀವಿ, ಓಪನ್ ಆಗಿ ಮಾತಾಡ್ತೀವಿ ಅಂತ ಹೇಳ್ತಿದ್ದೆ.
ಓಕೆ. ಹ್ಮ್ ಹ್ಮ್
ನಾಲ್ಕನೇ ವಾರ ಆದ್ಮೇಲೆ ಮಾತಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಅವ್ರಿಗೆ ಅವ್ರ ಸ್ಟ್ಯಾಂಡ್ ನಿಂತ್ಕೊಂಡಿದ್ದಾರೆ, ಚೆನ್ನಾಗ್ ಅನ್ಸುತ್ತೆ.
ಎಸ್. ಹ್ಮ್
ಅವ್ರ ಭಾಷೆ ಎಲ್ಕ ಎಲ್ಕ ಭಾಷೆ, ವರ್ತೂರ್ ಭಾಷೆ ಅದು ಚೆನ್ನಾಗಿದೆ, ಒಳ್ಳೆ ಕಾಮಿಡಿ ಅನ್ಸಿದೆ ಅವರಿಬ್ರದ್ದು ಇವಾಗ ರ್ಯಾಪು ಚೆನ್ನಾಗ್ ಅನ್ಸುತ್ತೆ.
<laughs> ಅಯ್ಯೋ, ಹೌದು. ಹ್ಮ್. ಇಶಾನಿ.
ಇಶಾನಿ ಯಾವಾಗ ಹೇಳ್ದಂಗೆ ಒಂದೊಳ್ಳೆ ಫ್ರೆಂಡ್ ನನಗೆ, ಚೆನ್ನಾಗಿ ಆಡ್ತಿದ್ದೆ. ಒಂದಷ್ಟು ರ್ಯಾಪ್ಗಳು ಬರಬೇಕಿತ್ತು ಅವಳ ಮೇಲೆ, ಒಂದಷ್ಟು ಬೇಜಾರಿದೆ ನನಗೆ, ಕೋಪ ಇದೆ.
ಹೌದು,
ಯಾಕಂದ್ರೆ ಅವಳ ಜಾನರೇ ಅದು, ಹೊರಗಡೆ ಹೋದಾಗ ರ್ಯಾಪ್ ಆಡ್ಬೇಕಿತ್ತು ಅಂತ.
ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿತ್ತು ಅವ್ರಿಗೆ.
ಇನ್ನೊಂದು ಅವಳು ಆಡಿಲ್ಲ ಅಂತ ಅಲ್ಲ, ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ಅವಳು ಆಡಿಲ್ಲ ಅಂತಲ್ಲ. ಯಾಕಂದ್ರೆ ನಾನು ಅವಳು ಅವಳು ಆಡೋ ಇದ್ರಲ್ಲಿ ನಾನು ವಿನಯ್ ಅವ್ರು ಇಬ್ರು ಸಪೋರ್ಟ್ ಮಾಡಿದ್ದೀವಿ ಲಿರಿಕ್ಸ್ ಬರೆಯೋಕ್ಕೆಲ್ಲ.
ಹೌದು.
ಅವಳು ಏನ್ ಮಾಡೋಳು ಅಂತ ಹೇಳಿದ್ರೆ ಒಂದೇ ತಪ್ಪು ಮಾಡಿದ್ದು, ಎಲ್ರ ಮುಂದೆ ಆಡಿಲ್ಲ ಅವಳು, ಕ್ಯಾಮ್ರಾ ಮುಂದೆ ಹೋಗಿ ಆಡೋಳು, ಅದು ಟೆಲಿಕಾಸ್ಟ್ ಆಗಿಲ್ಲ ಪಾಪ.
ಹ್ಮ್
ಅವಳಿಗೆ ಅದೊಂದು ಬೇಜಾರಿದೆ.
ಹ್ಮ್
ಈಗ ನನಗೆ ಎಷ್ಟು ಬೇಜಾರಿದೆ, ನಾವು ಮಾಡಿರೋದೆಲ್ಲ ಟೆಲಿಕಾಸ್ಟ್ ಆಗಿಲ್ಲ ಅನ್ನೋದು, ಅವಳಿಗೆ ಅದೇ ಬೇಜಾರಿದೆ. ನಾವು ಅಷ್ಟು ರ್ಯಾಪ್ ಮಾಡಿದೆ, ಅಷ್ಟು ಜನ ಎಲ್ಲ ಮಾತಾಡಿದ್ದೀವಿ, ಖುಷಿ ಖುಷಿಯಾಗಿದ್ದೀವಿ, ಅದು ನಮ್ಗೆ ಟೆಲಿಕಾಸ್ಟ್ ಮಾಡಿಲ್ವಲ್ಲ ಅನ್ನೋದು ಅವಳಿಗೊಂದು ಬೇಜಾರಿದೆ.
ಒಂದು ಒಳ್ಳೆ ಫ್ರೆಂಡ್ ರ್ಯಾಪ್ ಆಡಬೇಕಿತ್ತು, ಆಡಿಲ್ಲ. ಮುಂದಿನ ಆಚೆ ಇಡೀ ಕೋಟ್ಯಾಂತರ ಜನ ನೋಡಲಿ ಅವಳು ರ್ಯಾಪ್ನ, ಖುಷಿ ಪಡಲಿ, ಅದಕ್ಕೆ ನಮ್ಮ ಸಪೋರ್ಟ್ ಎಲ್ಲ ಇದ್ದೇ ಇರುತ್ತೆ.
ಓಕೆ, ನಮ್ರತಾ.
ನಮ್ರತ ನನ್ನ ಫೇವ್ರೇಟು, ತುಂಬ ಮಿಸ್ ಮಾಡ್ಕೊತೀನಿ. ನಮ್ಮ ನಮ್ಮ ಅಂತ ಕರೆಯೋದು. ನಂದು ಅವಳದು ಒಂದು ಎಂಟು ವರ್ಷ, ನಾನು ಅವಳು ಎಂಟು ವರ್ಷ ದೊಡ್ಡವಳು ನನಗಿಂತ.
ಹ್ಮ್
ತುಂಬ ಒಂದು ಒಳ್ಳೆ ಫ್ರೆಂಡ್ಶಿಪ್ ಬಾಂಡಿಂಗ್ ಇಟ್ಕೊಂಡಿದ್ವಿ. ನಾನು ಅವಳ ಜೊತೆಗೆ ಊಟ ಮಾಡ್ತಾ ಇದ್ದು. ಅವಳು ಇನ್ನು ಅಂದರೆ cleaning department, rest room cleaning department, ಬೆಳಗ್ಗೆ ಟಿಫನ್ ಟೈಮಲ್ಲಿ ಅವಳು ಕ್ಲೀನಿಂಗ್ ಹೋದ್ರು ನಾವಿನ್ನ ನಾನು ವೆಯ್ಟ್ ಮಾಡ್ತಿದ್ದೆ, ಇಬ್ಬರು ಜೊತೆಗೆ ಊಟ ಮಾಡ್ತಿದ್ವಿ, ಜೊತೆಗೆ ಟಿಫನ್ ಮಾಡ್ತಿದ್ವಿ. ನೈಟ್ ಎಲ್ಲರೂ ಮಲಗಾದ್ಮೇಲೆ ಒಂದಷ್ಟು ತರಲೆ ಮಕ್ಕಳು ಮಾತಾಡ್ಕೊಂಡು ಆಮೇಲೆ ಮಲಗ್ತಾ ಇದ್ವಿ. ಅವಳದೊಂದು ಬೊಂಬೆ ಇತ್ತು, ಒಂದು ನಿಪ್ಪ ಒಂದು ಬೊಂಬೆ ಇತ್ತು, ಅದನ್ನ ಬಚ್ಚಿಟ್ಬಿಟ್ಟು ನಾನು ಮಲಗಿಬಿಡ್ತಿದ್ದೆ.
ಹ್ಮ್
ಅವಳೆಲ್ಲ ಹುಡ್ಕಾಡಿ ಅದನ್ನ ಸಿಕ್ಕಾದ್ಮೇಲೆ ಅವಳು ಮಲಗ್ತಾ ಇದ್ದಿದ್ದು. ಆಮೇಲೆ ಕೋಪ ಮಾಡ್ಕೊಂಡು ಮಲ್ಕೊಂಡ್ಬಿಡೋಳು, ಸರಿ ಆಯ್ತು ಹೋಗು ನೀನು ಮಾತಾಡ್ಸ್ಬೇಡ. ಆಮೇಲೆ ನಾನು ತೊಗೊಂಡೋಗಿ ತಿರ್ಗಾ ಸಮಾಧಾನ ಮಾಡಿ ಕೊಟ್ಬಿಟ್ಟು. ತುಂಬ ಮಿಸ್ ಮಾಡ್ಕೊತೀನಿ ನಮೃತಾನ. ಬಂದಾದ್ಮೇಲೆ ಆಚೆ ಸಿಗ್ತೀವಿ. ಮನೆಯವರೆಲ್ಲ ತುಂಬ ಚೆನ್ನಾಗಿದ್ದಾರೆ, ಅವ್ರ ಜೊತೆನೂ ಲಿಂಕಲ್ಲಿದ್ದೀನಿ ನಮ್ರತ ಅವ್ರ ಮನೆ ಜೊತೆ, ಖುಷಿ ಇದೆ.
ಓಕೆ ಹ್ಮ್ ಓಕೆ, ವಿನಯ್.
ವಿನಯ್ ನೀವೆಲ್ಲ ಅನ್ಕೊಬೋದು ವಿಲನ್ ವಿಲನ್ ವಿಲನ್. ಇವಾಗ ನನ್ನ ಆಚೆ ನೋಡಿದಾಗ ಜನ ಏನು ಅನ್ಕೊಂಡಿದ್ರು, ವಿಲನ್ ವಿಲನ್ ಇವನು ಅಂತ. ಅದೇ ರೀತಿ ಬಿಗ್ ಬಾಸ್ ಮನೆ ಒಳಗಡೆ ಇವಾಗ ವಿನಯ್ ಅವರು ವಿಲನ್ ಆಗಿದ್ದಾರೆ.
ಹ್ಮ್
ಅಯ್ಯಪ್ಪ ವಿಲನ್ ಅಲ್ಲ, ನಿಜವಾಗ್ಲೂ ಒಂದು ಒಳ್ಳೆ ಮನುಷ್ಯ, ಒಂದು ಒಳ್ಳೆ ಆರ್ಟ್ಫುಲ್ ಇರೋ ವ್ಯಕ್ತಿ ಅದು. ಆ ಟೆಲಿಕಾಸ್ಟ್, ಅದೇ ಆ ಟೆಲಿಕಾಸ್ಟ್ ಟೆಲಿಕಾಸ್ಟ್ ಪ್ರತಿಯೊಬ್ಬರು ಇದ್ರಲ್ಲೂ ಟೆಲಿಕಾಸ್ಟ್. ವಿನಯ್ ವಿಚಾರದಲ್ಲೂ ಅದೇ ಅದೇ ಪ್ರಾಬ್ಲಮ್ ಆಗ್ತಿರೋದು. ತುಂಬ ಖುಷಿ ಖುಷಿಯಾಗಿ ಎಲ್ಲರೂ ಜೊತೆ ಚೆನ್ನಾಗಿ ಮಾತಾಡ್ತಿದ್ದಾರೆ, ಹ್ಯಾಪಿಯಾಗಿದ್ದಾರೆ, ಒಂದಷ್ಟು ಎನಾಕ್ಟ್ಗಳು ಮಾಡ್ತಾ ಇರ್ತಾರೆ, ಇದು ಮಾಡ್ತಾ ಇರ್ತಾರೆ, ಏನೋ ಬೇರೆಯವ್ರನ್ನ ರೇಗಿಸ್ತಾ ಇರ್ತಾರೆ. ಅದೆಲ್ಲ ಯಾಕೆ ತೋರಿಸ್ತಾ ಇಲ್ಲ ವಿನಯ್ ಅವ್ರದ್ದು? ಬರೀ ಜಗಳ ಮಾತ್ರ ತೋರಿಸ್ತಾ ಇದ್ದಾರೆ, ಅವ್ರನ್ನ ವಿಲನ್ ಮಾಡ್ತಾ ಇದ್ದೀರಾ. ಆಚೆ ಜನಕ್ಕೆ ಹಂಗೆ ಗೊತ್ತಾಗ್ತಿರೋದು, ಇವ್ರು ಮಾತ್ರ ಸರಿ, ಇವ್ರು ಮಾತ್ರ ತಪ್ಪು ಅಂತ ಕಾಣಿಸ್ತಿದೆ. ವಿನಯ್ ಒಂದೊಳ್ಳೆ ಆರ್ಟ್ಫುಲಿ ಒಂದೊಳ್ಳೆ ವ್ಯಕ್ತಿ, ಒಂದೊಳ್ಳೆ ಫ್ರೆಂಡ್ ಅವ್ರು ಸಿಕ್ಕಿದ್ದು ನನಗೆ, ಅದನ್ನು ಕ್ಯಾರಿ ಮಾಡ್ತೀನಿ ನಾನು.
ಹ್ಮ್ ಓಕೆ, ಕಾರ್ತಿಕ್.
ಕಾರ್ತಿಕ್ಕು ಕೋಪ ಸ್ವಲ್ಪ ಕಮ್ಮಿ ಮಾಡ್ಕೊಬೇಕು. ಯಾಕೆ ಅಂತ ಹೇಳಿದ್ರೆ ಒಂದು ಹೊರಗಡೆ ಒಂದು ಮಗು ಅಂತ ಒಂದು ಮನ್ಸಿದೆ, ಅದನ್ನ ಆಚೆ ಬಂದ್ರೆ ಇನ್ನೂ ನೆಕ್ಸ್ಟ್ ಲೆವೆಲಾಗಿ ಜನ ಖುಷಿ ಪಡ್ತಾರೆ. ಅವ್ರನ್ನ ಪ್ರವೋಕ್ ಮಾಡಬಾರ್ದು, ಪ್ರವೋಕ್ ಮಾಡಿದ್ರೆ ಅವರು ನೆಕ್ಸ್ಟ್ ಲೆವೆಲಲ್ಲಿ ಕೋಪ ಬರುತ್ತೆ ಅವ್ರಿಗೂ. ಒಂದೊಳ್ಳೆ ಫ್ರೆಂಡ್ ನನಗೆ.
Okay, Sangeetha.
Sangeetha late night talks ತುಂಬ ಮಾತಾಡಿದ್ದೀವಿ ನಾನು ಅವಳು, ಒಂದಷ್ಟು ಪರ್ಸನಲ್ ಟಾಕ್ಸ್ಗಳು ನನಗೂ ಗೊತ್ತು.
ಹ್ಮ್
ವಿನಯ್ಗೆ ವಿನಯ್ ಇವಾಗ ಸಾರಿ ಇದು ಕಾರ್ತಿಕ್ಕು ಸಂಗೀತ ತುಂಬ ಕ್ಲೋಸ್ ಇರ್ಬೋದು. ಸಂಗೀತದ್ದು ಪರ್ಸನಲ್ ಟಾಕ್ಸ್, ಪರ್ಸನಲ್ ಮ್ಯಾಟರ್ಸ್ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕಂದರೆ ನಾವು ಮನೆ ಒಳಗಡೆ ಅಷ್ಟು ಮಾತಾಡಿದ್ದೀವಿ ನೈಟ್ ನೈಟ್ಸು, ಒಂದಷ್ಟು ಸ್ಕೂಲಲ್ಲಿ ನಡೆದಿದ್ದು ಮ್ಯಾಟ್ರು, ಕಾಲೇಜಲ್ಲಿ ನಡೆದಿದ್ದು ಮ್ಯಾಟ್ರು, ಅವ್ರ ಲೈಫಲ್ಲಿ ಏನೇನು ನಡೀತು, ಅವ್ರ ಫ್ಯಾಮಿಲಿ ಹೆಂಗೆ, ಅವ್ರ ತಂದೆ ಹೇಗೆ, ಅವ್ರ ತಾಯಿ ಹೇಗೆ ಅನ್ನೋದೆಲ್ಲ ಪ್ರತಿಯೊಂದು ಗೊತ್ತು.
ಹ್ಮ್
ಕಾರ್ತಿಕ್ ಹೇಳ್ತಾರೆ, ನಾನೇ ಇಷ್ಟೆಲ್ಲ ಇದ್ರ ಜೊತೆಗೆ ತಿಳ್ಕೊಂಡಿಲ್ಲ, ನನ್ನ ಮಗ ನೀನೇ ಎಲ್ಲ ತಿಳ್ಕೊಂಡಿದ್ಯಾ ಅಂತ ಹೇಳೋರು. ಅಂದರೆ ನನ್ನ ಜೊತೆ ನಾನು ಯಾರ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರೆ ನಾನು ನನ್ನ ಮನ್ಸು ಬಿಚ್ಚಿ ಮಾತಾಡೋಕೆ ಇಷ್ಟಪಡ್ತೀನಿ, ಯಾರು ಕದ್ದು ಮುಚ್ಚಿ ಮಾತಾಡೋಕೆ ನಂಗೆ ಯಾವತ್ತೂ ಇಷ್ಟಪಡಲ್ಲ. ನನ್ನ ಮ್ಯಾಟ್ರುಗಳು ಅವಳಿಗೂ ತುಂಬ ಚೆನ್ನಾಗಿ ಗೊತ್ತು, ಅವಳ ಮ್ಯಾಟ್ರು ನಂಗೆ ತುಂಬ ಚೆನ್ನಾಗಿ ಗೊತ್ತು. ಮೊನ್ನೆ ಯಾವುದೋ ಒಂದು ವಿಷಯಕ್ಕೆ ತುಂಬ ಬೇಜಾರಾಗದಾಗ ನಾನೊಂದು ಪೋಸ್ಟ್ ಮಾಡಿದ್ದೆ, ಸ್ಟೇ ಸ್ಟ್ರಾಂಗ್ ಸನ್ ಅಂತ. ಅವಳನ್ನ ಸ್ಯಾನ್ ಸ್ಯಾನ್ ಅಂತ ಕರೀತಾ ಇರ್ತೀನಿ, ಸ್ಟೇ ಸ್ಟ್ರಾಂಗ್ ಸನ್ ಅಂತ ಕರಿತಿದ್ದೆ. ಅಲ್ಲಿ ಯಾರು ನಾವು ಗುಂಪುಗಾರಿಕೆ ಮತ್ತೊಂದಲ್ಲ, ಎಲ್ಲರೂ ಫ್ರೆಂಡ್ಸ್, ಚೆನ್ನಾಗಿದ್ದೀವಿ.
ತನೀಶಾ.
ತನಿಷಾ ಜಗಳ ಗಂಟಿ ಅಂತಾರ, ಮೂಗ್ ಮೇಲೆ ಕೋಪ ಇರುತ್ತೆ ತನಿಷಾಗೆ, ಸ್ವಲ್ಪ ಕಡಿಮೆ ಮಾಡ್ಕೊಬೇಕು. ಅಂದ್ರೆ ಇವಾಗ ತನಿಷಾ ಹೇಳ್ದಂಗೆನೆ ನಾನು ಮಾತಾಡಿದಾಗ ಕೆಲವ್ರಿಗೆ ಇರಿಟೇಷನ್ ಅನ್ಸುತ್ತೆ ಅಂತ ಹೇಳ್ದೆ.
ಹ್ಮ್
ಕೋಪ ಬರುತ್ತೆ ಹಂಡ್ರೆಡ್ ಪರ್ಸೆಂಟು, ಆದರೆ ಅದು ಎಲ್ಲಿ ತೋರಿಸ್ಬೇಕು, ಹೆಂಗೆ ತೋರಿಸ್ಬೇಕು, ಆ ರೀತಿ ತೋರಿಸ್ಕೊಂಡು ಹೋದ್ರೆ ಕರೆಕ್ಟು. ಒಂದು ಒಳ್ಳೆ ಪ್ಲೇಯರು, ಸ್ಟ್ರಾಂಗ್ ಪ್ಲೇಯರ್ ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ. ಹಂಗೆ ಆಡಲಿ, ಒಳ್ಳೇದಾಗಲಿ.
ಸ್ನೇಹಿತ್.
ಸ್ನೇಹಿತು ಅವನೇ ಹೇಳ್ತಿದ್ದ, ಗುರು ನಂಗೆ ಮುಂಚೆನೇ ಬಂದ್ಬಿಟ್ಟಿದ್ರೆ ಆಚೆ ಒಳ್ಳೇದಾಗ್ತಿತ್ತು ಹೇಳ್ತಿದ್ದೆ. ನಾನು ಏನಾದ್ರು ಮಾಡಿದ್ರೆ ಅದು ನಮ್ಮ ಅಮ್ಮನಿಗೆ, ನಾವು ತಂದೆಗೆ ಡೆಡಿಕೇಟ್ ಮಾಡ್ತಿದ್ದೆ, ಅವ್ರು ಇಷ್ಟು ಖುಷಿಯಾಗಿರ್ತಾರೆ ಅಂತ. ಅವ್ರು ಆಚೆ ಬಂದಾದ್ಮೇಲೆ ಅಷ್ಟು ಬೇಜಾರಾಗಿದೆ ಅಂತ ಅನ್ಕೊಂಡಿದ್ರೆ ನಾನೇ ಆಚೆ ಬಂದ್ಬಿಡ್ತಿದ್ದೆ ಬೇಗ ಅಂತ. ನಿನ್ನೆ ಅವನ್ನ ಮೀಟ್ ಮಾಡಿದ್ದು ತುಂಬಾ ಬೇಜಾರು ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಆ ಟ್ರೋಲ್ಗಳಾಗಿರ್ಲಿ, ಮೀಮ್ಸ್ಗಳಾಗಿರ್ಲಿ, ಅವನ್ನ ತುಂಬಾ ಡಿಸ್ಟರ್ಬ್ ಮಾಡಿದೆ, ಅವ್ರ ಫ್ಯಾಮಿಲಿನ ತುಂಬಾ ಡಿಸ್ಟರ್ಬ್ ಮಾಡಿದೆ. ಒಂದೊಳ್ಳೆ ಫ್ರೆಂಡು ಅಲ್ಲಾಗಿದ್ದು ನನಗೆ. ಫಸ್ಟ್ ಡೇ ಅಸಮರ್ಥ ಆದ್ಮೇಲೆ ನಾನು ಅವನು ಹೋಗಿ ಗಾರ್ಡನ್ ನಿಂತ್ಕೊಂಡು ನನ್ನ ಬಗ್ಗೆ ತಿಳ್ಕೊಂಡ.
ಹ್ಮ್
ಅವನ ನೋಡಿದ್ನಂತೆ ಆಚೆ, ಅಂದ್ರೆ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆ.
ಹ್ಮ್ ಹ್ಮ್
ನೀನು ಇಲ್ಲಿ ಬರ್ತೀಯ ಅಂತ ತುಂಬಾ ಖುಷಿ ಆಯ್ತು ನನ್ನ ನೋಡಿ ಅಂತ ಹೇಳ್ದೆ. ಅಲ್ಲಿಂದ ಸ್ಟಾರ್ಟ್ ಆಗಿದೆ ಒಂದು ಪರಿಚಯ, ಹೋಗೋ ಬರೋ ಫ್ರೆಂಡ್ಶಿಪ್ ನಂದು ಒಂದು ಚೆನ್ನಾಗಿದೆ.
ಓಕೆ. ನೀತು.
ನೀತು ವನಜಾಕ್ಷಿ, ಆ ನೀತು ಬಗ್ಗೆ ನಿಜವಾಗ್ಲೂ ಅಂದ್ರೆ ಸ್ಟಾರ್ಟಿಂಗ್ ಟೂ ವೀಕ್ಸು ನಾನೇ ಬೋರ್ಡ್ ಹಾಕಿದ್ದೆ ನೀತುಗೆ, ಪ್ರೂವ್ ಮಾಡ್ಕೊಂಡಿಲ್ಲ ಇನ್ನ ಅನ್ಬಿಟ್ಟು.
ಹ್ಮ್
ಮೂರನೇ ವಾರದಲ್ಲೇ ನೀತು ಕ್ಯಾಪ್ಟನ್ ಆಗ್ತಾಳೆ. ಇನ್ನೊಂದ್ಸಲಿ ಎರಡನೇ ಕ್ಯಾಪ್ಟನ್, ಫಸ್ಟ್ ಟೈಮ್ ಒಬ್ಬಳು ಲೇಡಿ ಕ್ಯಾಪ್ಟನ್ ಆಗ್ತಾಳೆ ಅಂದ್ರೆ ನೀತು.
ಹೌದು.
ಅದು ಒಂದು ಹಿಸ್ಟ್ರಿ ಬರ್ದ್ಬಿಟ್ಟು ಬಂದಿದ್ದಾರೆ ಮನೆ ಒಡೆ.
ಹ್ಮ್
ನಾನಿವಾಗ ಒಬ್ಬ ಚಿಕ್ಕ ಹುಡುಗಾಗಿ ಒಬ್ಬ ಕ್ಯಾಪ್ಟನ್ ಆಗಿ ಒಂದು ಹಿಸ್ಟ್ರಿ ಅಂತ ಹೇಳಿದ್ರೆ, ನೀತು ಹೋಗಿ ಒಂದು ಹಿಸ್ಟ್ರಿ ಮಾಡ್ಬಿಟ್ಟು ಬಂದ್ಲು.
ಕರೆಕ್ಟ್.
ಎರಡು ಸಲ ಕ್ಯಾಪ್ಟನ್ ಆದ್ಲು ಮನೆ ಒಡೆ.
ಹೌದು.
ತುಂಬಾ ಖುಷಿ ಅನಿಸ್ತು. ಪ್ರೂವ್ ಮಾಡ್ಕೊಂಡ್ಲು ಅವಳಿಗೆ ಏನು ಅನ್ನೋದು ಪ್ರೂವ್ ಮಾಡ್ಕೊಂಡವಳು. ಇದಿಷ್ಟು ದಿವಸ ಅವಳು ಪ್ರೂವ್ ಮಾಡ್ಕೊಂಡು ಆಟ ಆಡಿದ್ಲು. ಒಳ್ಳೆ ಫ್ರೆಂಡ್ ಅಲ್ಲಿಂದ ಆಗಿದ್ದು. ನಾನು ನೋಡಿದ್ಲಂತೆ ಸೋಷಿಯಲ್ ಮೀಡಿಯಲ್ಲಿ ಅವಳು ಕೂಡ.
ಹ್ಮ್
ನಾನು ಅವ್ರದ್ದೊಂದು ಇಂಟರ್ವ್ಯೂ ನೋಡಿದ್ದೆ ನೀತದ್ದು. ಅಲ್ಲಿಂದ ಸ್ಟಾರ್ಟ್ ಆಗಿ ಒಂದು ಬಾಂಡಿಂಗ್ ಇವತ್ತಿಗೂ ಚೆನ್ನಾಗಿದೆ.
ಹ್ಮ್
ಅವ್ರು ಬರೋಕ್ಕಿಂತ ಮುಂಚೆ ನಾನು ಬಂದಾದ್ಮೇಲೆ ಅವ್ರ ಫ್ಯಾಮಿಲಿ ಹತ್ರ ಎಲ್ಲ ಮಾತಾಡಿದೆ, ಅವರ ತಂಗಿ ಅವರ ಅಮ್ಮನ ಹತ್ರ ಎಲ್ಲ ಮಾತಾಡಿದೆ. ಆಮೇಲೆ ಬಂದಾದ್ಮೇಲೆ ಅವಳು ಕಾಲ್ ಮಾಡಿದ್ಲು, ಒಂದು ಒನ್ ಅವರ್ ಮಾತಾಡಿದ್ವಿ. ತಿರ್ಗಾ ಬಂದಾದ್ಮೇಲೆ ಇವಾಗ ನೆಕ್ಸ್ಟ್ ಅವ್ರ ರೆಸ್ಟೋರೆಂಟ್ಗೆ ಹೋಗ್ಬೇಕು, ಅಲ್ಲಿ ಮೀಟ್ ಆಗ್ಬೇಕು, ಅವಳನ್ನ ಮೀಟ್ ಆಗ್ತೀವಿ.
ಹ್ಮ್ <laughs> ಮೈಕೆಲ್.
ಮೈಕಲ್ ಸೇಮ್ ನೀತು ಥರ ಒಂದು ನಾಲ್ಕು ವಾರ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ ಮೈಕಲ್ಗೆ ಲೇಟ್ ಬ್ಯಾಗ್, ಏ ಬಿಡು ನಾನು ಯಾವಾಗ ಹೋದ್ರು ಹೋಗ್ಲಿ ಹಂಗೇನು ತೊಂದರೆ ಇಲ್ಲ ಅನ್ನೋ ಒಂದು ಫೀಲಲ್ಲಿ ಇದ್ರು.
ಹ್ಮ್
ನಾವು ಮೈಕಲ್ಗೆ ಹೇಳ್ತಿದ್ವಿ, ಇದು ನೀನು ರೌಡೀಸ್ ನೋಡ್ತಿಯಲ್ಲ ಆ ಥರ ಶೋ ಅಲ್ಲ ಇದು, ಕೋಟ್ಯಾಂತರ ಜನ ಕನ್ನಡಿಗರು ನೋಡೋ ಶೋ ಇದು, ಬೇರೆ ಕೇಳ್ತಾರೆ, ಬೇರೆ ಎಕ್ಸ್ಪೆಕ್ಟ್ ಮಾಡ್ತಾರೆ. ನೀನ್ ಕನ್ನಡ ಮಾತಾಡು, ನಿನ್ನ ಜನ ಎಕ್ಸ್ಪೆಕ್ಟ್ ಮಾಡೋದೇ ನಿನ್ನ ನಿನ್ನ ನೋಡೋ ರೀತಿನೇ ಬೇರೆ ಆಗುತ್ತೆ.
ಹ್ಮ್
ನೀನ್ ಕನ್ನಡ ಹಾಡಾಡು, ಬೇರೆ ರೀತಿ ನೋಡ್ತಾರೆ ನಿನ್ನ, ಅದನ್ನೆಲ್ಲ ಮಾಡಕ್ ಸ್ಟಾರ್ಟ್ ಮಾಡು, ತುಂಬಾ ಕೇರ್ಲೆಸ್ ಆಗಿ ಇರಕ್ ಹೋಗ್ಬೇಡ ಅಂತ. ಅಲ್ಲಿಂದ ಆಗಿ ಇವತ್ತು ಒಂಬತ್ತನೇ ವಾರ ಹತ್ತನೇ ವಾರಕ್ಕೆ ಮೈಕಲ್ ಬಂದಿರೋದು ತುಂಬಾ ಖುಷಿ ಅನ್ಸುತ್ತೆ.
ಹೌದು.
ಒಂದೊಳ್ಳೆ ಸ್ಟ್ರಾಂಗ್ ಕಾಂಪಿಟೇಟರ್. ಅದು ಸ್ಟ್ರಾಂಗ್ ಕಾಂಪಿಟೇಟರ್ ಅನ್ನೋದ್ರಲ್ಲಿ ನೋ ಡೌಟ್ ಮೈಕಲ್.
ಎಸ್.
ಆದ್ರೆ ಅದು ನಾಲ್ಕು ವಾರ ತುಂಬಾ ಈಸಿಯಾಗಿ ತಗೊಂಡಿದ್ರು, ಅದಕ್ಕೆ ಪ್ರಾಬ್ಲಮ್ ಆಯ್ತು ಅವ್ರಿಗೆ.
ಹ್ಮ್
ಇವಾಗ ತುಂಬಾ ಅಂದ್ರೆ ಇವಾಗ ನೋಡಿ, ಇವಾಗ ನಾಲ್ಕು ವಾರ ಕಂಟಿನ್ಯೂಸ್ ಆಗಿ ಅವರು, ನಾನು ಬಂದಿದ್ದ ವಾರ ನಾಲ್ಕು ವಾರ ಕಂಟಿನ್ಯೂಸ್ ಆಗಿದ್ರು ನಾಮಿನೇಷನ್ ಅಲ್ಲಿ. ಇವಾಗ ಅವ್ರು ಯಾವಾಗ ಸೀರಿಯಸ್ ಆಗಿ ತಗೊಂಡ್ರು, ಯಾವಾಗ ನೀಟಾಗಿ ಆಡ್ತಿದ್ದಾರೆ, ಯಾವಾಗ ಅವ್ರ ತನ ಇದ್ದಿ ಆಡ್ತಿದ್ದಾರೆ, ಇವತ್ತು ಅವ್ರು ನಾಮಿನೇಷನ್ ಸೆಟಲ್ಲಿ ಕೂತಿಲ್ಲ, ಆರಾಮಾಗಿದ್ದಾರೆ ಅವರು.
ಹ್ಮ್
ಅವ್ರು ಸ್ಟಾರ್ಟಿಂಗ್ ಅಲ್ಲೆಲ್ಲ ತುಂಬಾ ನಾರ್ಮಲ್ ಆಗಿ ಕ್ಯಾಶುವಲ್ ಆಗಿ ತಗೊಂಡ್ಬಿಡೋರು. ನಾವು ಪ್ರತಿ ಸರಿ ಹೇಳ್ತಿದ್ವಿ, ಬೇಡ ಇದು ಬೇಡ, ಅದೇ ನಿನ್ಗೆ ನಾಮಿನೇಷನ್ ಕಾರಣ ಆಗುತ್ತೆ, ನಿಂಗೆಲ್ಲ ಇರಬೇಡ ಅಂತ. ಆಮೇಲೆ ಇವಾಗ ಎಲ್ಲರ ಜೊತೆ ತುಂಬಾ ಚೆನ್ನಾಗಿದ್ದಾರೆ, ಫ್ರೆಂಡ್ಶಿಪ್ ಆಗಿದ್ದಾರೆ, ಮಾತಾಡ್ತಿದ್ದಾರೆ, ಕನ್ನಡ ಸಾಂಗ್ಗಳು ಆಡ್ತಿದ್ದಾರೆ, ಕನ್ನಡ ಓದ್ ಓದಿದ್ರು, ಅದು ತುಂಬಾ ಖುಷಿ ಅನ್ಸುತ್ತೆ.
ಹ್ಮ್ ಕನ್ನಡ ಓದಿದ್ದಾರೆ ಕೂಡ. ಹೌದು. ಪ್ರತಾಪ್.
ಪ್ರತಾಪ್ ಬಗ್ಗೆ ನಂಗೆ ಮುಂಚೆ ಆಚೆ ಇದ್ದಾಗ ಪ್ರತಾಪ್ ನಂಗೆ ಪರಿಚಯ ಇರಲಿಲ್ಲ, ಓಡೋಗೋ ಮೇಲೆ ಪರಿಚಯ ಆಗಿದ್ದು.
ತುಂಬ ಸಾಫ್ಟ್ ಹುಡುಗ, ಒಂಥರ ಯಾರಾದ್ರು ಮಾತಾಡ್ಬಿಟ್ರೆ ತುಂಬ ಮನ್ಸಿಗೆ ತೊಗೊಂಡ್ಬಿಡ್ತಾರೆ. ಇವಾಗ ಬಿಗ್ ಬಾಸ್ ಅನ್ನೋದು ಅವ್ರು ನೋಡಿರ್ಲಿಲ್ಲ ಅಂತ ಅನ್ಕೊಂತೀನಿ, ಮುಂಚೆ ನೋಡಿರೋ ನನಗೆ ಗೊತ್ತಿಲ್ಲ.
ಹ್ಮ್
ಆದರೆ ಸ್ಟಾರ್ಟಿಂಗಲ್ಲಿ ಬಂದಾಗ ಅವ್ರಿಗೂ ಸ್ವಲ್ಪ ಬೇಜಾರು ಅನ್ಸೋದು, ಯಾರಾದ್ರು ಮಾತಾಡಿದ್ರೆ, ಯಾರು ಟಾಂಟ್ ಮಾಡಿ ಹೇಳಿದ್ರೆ.
ಹ್ಮ್
ಇವಾಗ ಬಿಗ್ ಬಾಸ್ನ ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ, ಚೆನ್ನಾಗಿ ತೊಗೊಂಡಿದ್ದಾರೆ. ಇವಾಗ ಅವ್ರಿಗೆ ಗೊತ್ತಾಗಿದೆ ಬಿಗ್ ಬಾಸ್ ಮನೆ ಒಳಗಡೆ ಹೇಗಿರಬೇಕು ಅನ್ನೋದು, ಏನೇನು ಮಾಡಿದ್ರೆ ನಾನು ಇಲ್ಲಿ ಸರ್ವೈವ್ ಆಗ್ತೀನಿ ಅನ್ನೋದು ಅವ್ರಿಗೆ ಗೊತ್ತು ತುಂಬ ಚೆನ್ನಾಗಿ.
ಹ್ಮ್ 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 ಓಕೆ, ಕೊನೆಯದಾಗಿ ಬಿಗ್ ಬಾಸ್ ಬಗ್ಗೆ ಏನ್ ಹೇಳ್ತೀರಾ?
ಅದೆಲ್ಲ ಮಾಡ್ತಿದ್ದಾರೆ, ಸರ್ವೈವ್ ಆಗಿ ಇವತ್ತು ಹತ್ತನೇ ವಾರಕ್ಕೆ ಬಂದಿದ್ದಾರೆ, ಖುಷಿ ಅನಿಸ್ತಿದೆ. ಬಿಗ್ ಬಾಸ್ ಒಂಥರ ವಿಚಿತ್ರ ಅಂತ ಹೇಳ್ತೀನಿ, ಒಂಥರ ಬೇರೆ ಥರನೇ ಶೇಡ್ ಈ ವರ್ಷದ್ದು ಬಿಗ್ ಬಾಸ್ದು.
ಹ್ಮ್ ಲೋಕ. ಹ್ಮ್
ತುಂಬ ಕಾಮಿಡಿಯಾಗಿ ಮಾತಾಡೋರು, ಯಾವ ವರ್ಷನೂ ಆ ಥರ ಇರಲಿಲ್ಲ.
ಹ್ಮ್
ಪ್ರತಿ ಕಂಟೆಸ್ಟೆಂಟ್ ಹತ್ರ ಈ ವಾರ ಈ ವರ್ಷದ್ದು ಬಿಗ್ ಬಾಸ್ ಅಲ್ಲಿ ತುಂಬ ಕಾಮಿಡಿಯಾಗಿ ಮಾತಾಡ್ತಾ ಇದ್ರು, ತುಂಬ ಸಿಲ್ಲಿಯಾಗಿ ನಾವೇನೇ ಹೇಳಿದ್ರು ಕೌಂಟ್ರ್, ಅದಕ್ಕೆ ನಮ್ಗೆ ಕೌಂಟ್ರ್ ಕೊಡೋರು, ಚೆನ್ನಾಗಿತ್ತು.
ಹ್ಮ್ <laughs>
ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಒಡೆ ಹೋಗಿ ಬಂದಿದ್ದು ಬಿಗ್ ಬಾಸ್ ಮನೆ ಒಡೆ.
ಹ್ಮ್
ಇಡೀ ಬಿಗ್ ಬಾಸ್ ಸ್ಟೇಜ್ಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನನ್ನ ಎಲ್ಲ ಫ್ಯಾಮಿಲಿಗಳಿಗೆ ಮುಟ್ಟಿಸಿದ್ದಾರೆ ಇವತ್ತು ರಕ್ಷಕ್ ಏನು ಅಂತ. ಅದಕ್ಕೆ ನಾನು ಬಿಗ್ ಬಾಸ್ ಸ್ಟೇಜ್ಗೆ thanks ಹೇಳೋಕೆ ಇಷ್ಟಪಡ್ತೀನಿ.
ಓಕೆ, ಸೊ ಈಗ ಆಡಿಯನ್ಸ್ಗೆ ಅನ್ಸುತ್ತೆ ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಇರಬಹುದೇನೋ, ಬೇಕು ಅಂತ ಜಗಳ ಮಾಡ್ತಾರೆ ಅಥವಾ ಬೇಕು ಅಂತ ಇನ್ನೊಂದು ಮಾಡ್ತಾರೆ. ಸೊ ನೀವು ಅಲ್ಲಿ ಹೋಗಿ ಬಂದಿರೋದ್ರಿಂದ ಕೇಳ್ತಾ ಇದ್ದೀನಿ, ಬಿಗ್ ಬಾಸ್ ಸ್ಕ್ರಿಪ್ಟೆಡ್?
ಅದು ಜನಕ್ಕೆ ಇವಾಗ ಜಡ್ಜ್ಮೆಂಟ್ ನೀಟಾಗಿ ಗೊತ್ತಾಗಿದೆ ಅದು ಸ್ಕ್ರಿಪ್ಟೆಡಾ ಇಲ್ಲ ಅಂತ. ಅದಕ್ಕೆ ನಾನು ಉತ್ತರ ಕೊಡಲ್ಲ, ಅದಕ್ಕೆ ನಾನು ಜಿಪ್ ಹಾಕ್ತೀನಿ ನನ್ನ ಬಾಯಿಗೆ, ಜನಕ್ಕೆ ಬಿಟ್ಬಿಡ್ತೀನಿ ಅದು ಸ್ಕ್ರಿಪ್ಟೆಡ್ ಇಲ್ಲ ಅಂತ. ಇವಾಗ ಈ ವರ್ಷದ ಬಿಗ್ ಬಾಸ್ ಅಲ್ಲಿ ತುಂಬ ಚೆನ್ನಾಗಿ ಗೊತ್ತಾಗ್ತದೆ, ಅದು ಗೊತ್ತಾದ್ರೆ ಇನ್ನೂ ತುಂಬ ಚೆನ್ನಾಗಿ ಒಳ್ಳೇದೇ.
ಹ್ಮ್
ಮುಂದೆ ಬರೋ ಬಿಗ್ ಬಾಸ್ಗಳಲ್ಲೆಲ್ಲ ಕಂಟೆಸ್ಟ್ಗಳೆಲ್ಲ ತುಂಬ ಯೋಚನೆ ಮಾಡ್ಕೊಂಡೇ ಬರ್ತಾರೆ ಮನೆ ಒಳಗಡೆ.
ಓಕೆ, gurushishyaru ಸಿನಿಮಾದ ಮೂಲಕ ರಕ್ಷಕ್ ಒಳ್ಳೆ ನಟ ಅಂತ ಪ್ರೂವ್ ಮಾಡ್ಕೊಂಡಿದ್ದೀರಾ ನೀವು. ಸೊ ಈಗ ಆಕ್ಟಿಂಗ್ ಮುಂದೆ ಏನ್ ಪ್ಲಾನ್ಸ್ ಇದೆ? What are the future projects, ಏನ್ ಮಾಡ್ಬೇಕು ಅಥವಾ ಆಫರ್ಸ್ ಬಂದಿದ್ಯಾ ಈಗ?
ಆದರೆ ಸಿನಿಮಾ ಇದು ನನಗೆ ಇವಾಗ ನೋಡಿ ಎಲ್ಲರೂ ಹೇಳ್ತಾರೆ ಬಿಗ್ ಬಾಸ್ಗೆ ಹೋಗಿ ಬಂದ ತಕ್ಷಣ ಹಂಗೆ ಆಗ್ಬಿಡ್ತೀರಾ ಹಿಂಗೆ ಆಗ್ಬಿಡ್ತೀರಾ ಅನ್ನೋದು, ಅದೆಲ್ಲ ಸುಳ್ಳು. ನಮ್ ಕೀನ ನಾವೇ ಓಪನ್ ಮಾಡ್ಕೊಬೇಕು, ಅಲ್ಲಗಂಟ ಯಾರು ಬಂದು ಓಪನ್ ಮಾಡಲ್ಲ. ಅದನ್ನ ನಮ್ಮ ಜೀವನ ನಾವೇ ರೂಪಿಸ್ಕೊಬೇಕು, ಅದೆಲ್ಲ ಸುಳ್ಳು. ಬಿಗ್ ಬಾಸ್ಗೆ ಹೋಗಿ ಬಂದಿದ ತಕ್ಷಣ ಆ ಅಲ್ಲಿಗೆ ಹೋಗ್ಬಿಡ್ತಾನಂತೆ, ಈ ಸೀರಿಯಲ್ ಮಾಡ್ಬಿಡ್ತಾನಂತೆ, ಈ ಸಿನಿಮಾ ಮಾಡ್ಬಿಡ್ತಾನಂತ ಅಂತ. ನಾನು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ನನ್ನ ಲೈಫ್ ಚೆನ್ನಾಗೇ ಇತ್ತು, ನನಗೆ ಗೊತ್ತು ನಾನು ಏನು ಮಾಡಬೇಕು ಅಂತ. ಬಿಗ್ ಬಾಸ್ ಹೋಗೋ ಮೇಲೆ ನನ್ನ ಜನಕ್ಕೆ ಏನು ಮುಟ್ಟಿಲ್ಲ. ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಜನಕ್ಕೆ ಮುಟ್ಟಿದ್ದೆ, ನಾನು ಟಿ ಆರ್ ಪಿ ಇದ್ದಿದ್ದಕ್ಕೆ ಬಿಗ್ ಬಾಸ್ ಕರ್ಕೊಂಡು ಹೋಗಿದ್ದು ನನ್ನ ಒಳಗಡೆ ಅಲ್ವಾ.
<laughs>
ನನಗೆ ಗೊತ್ತು ನಾನು ಏನು ಮಾಡಬೇಕು ಅನ್ನೋದು.
ಹ್ಮ್ ಓಕೆ
ಸಿನಿಮಾಗಳ ಪ್ಲಾನಿಂಗ್ಸ್ ನಡೀತದೆ ಕಂಟಿನ್ಯೂಸ್. ಹೋಗೋಕ್ಕಿಂತ ಮುಂಚೆ ಒಂದು ಸ್ಕ್ರಿಪ್ಟ್ ಲಾಕ್ ಆಗಿತ್ತು, ಅದ್ರ ಮೇಲೆ ಇವಾಗ ಸ್ಕ್ರೀನ್ ಪ್ಲೇ ನಡೀತಾ ಇದೆ.
ಓಕೆ ಓಕೆ
ಲಾಸ್ಟ್ ಬೇಗ ಸ್ಟಾರ್ಟ್ ಆದರೆ ಲಾಕ್ ಮಾಡಿದ್ರೆ ದೊಡ್ಡದಾಗಿ ಅನೌನ್ಸ್ ಮಾಡಿ ಲಾಂಚ್ ಆಗ್ತೀನಿ, ಒಂದು ಅಪ್ಪನ ಆಸೆ ಈಡೇರಿಸ್ತೀನಿ, ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಜನಕ್ಕೆ ಅಂತ ಒಂದು ಆಸೆ ಇದೆ.
ಹ್ಮ್ ವಾವ್.
ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತೀನಿ.
ಓಕೆ, ಸೊ ಇವಾಗ ಟಿವಿ ಅನ್ನೋದೊಂದು ಎಷ್ಟು ದೊಡ್ಡ ಮೀಡಿಯಮ್ಮು, ಅದೇ ರೀತಿ ಇವಾಗ ಸೋಷಿಯಲ್ ಮೀಡಿಯಾ ಅಷ್ಟೇ ದೊಡ್ಡ ಮೀಡಿಯಮ್ಮು, ಬೇಗ ಟಿವಿಗಿಂತ ದೊಡ್ಡದು.
ಹ್ಞೂ ಹೌದು, ಅದು ಟಿ ವಿಗಿಂತ ದೊಡ್ಡದು ಇವತ್ತು. ಹಾಂ,
ಸೊ ಸೋಷಿಯಲ್ ಮೀಡಿಯಾ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸೋಷಿಯಲ್ ಮೀಡಿಯಾ ಬಗ್ಗೆ ಏನೂ ಇಲ್ಲ ಅಂದರೆ ಕೆಲವು ಡೈಜೆಸ್ಟ್ ಮಾಡ್ಕೊಂತಾರೆ, ಕೆಲವು ಡೈಜೆಸ್ಟ್ ಮಾಡ್ಕೊಳ್ಳಲ್ಲ. ಇವಾಗ ನಂತರ ಎಲ್ಲರೂ ಪಾಸಿಟಿವ್ ಆಗಿ ತಗೊಂತಾರೆ ಅಂತ ಹೇಳಿದ್ರೆ ನೀವೆಲ್ಲರ ಮೇಲೆ ಅಲಿಗೇಷನ್ಸ್ ಹಾಕೋದ್ರೆ ಕೆಲವರು ಮನಸ್ಥಿತಿಗಳು ಹಾಳಾಗೋಗ್ಬಿಡುತ್ತೆ. ಅದು ದಯವಿಟ್ಟು ಯಾರು ಮಾಡಬೇಡಿ. ಪಾಸಿಟಿವ್ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀರಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಪಾಸಿಟಿವ್ ಮಾಡಿರೋರು ನೆಗೆಟಿವ್ ಮಾಡಿರೋರು ಪ್ರತಿಯೊಬ್ಬರಿಗೂ thanks ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ರಕ್ಷಕ್ನ ಇಲ್ಲಿ ಕೂನ್ಸಿದ್ದೀರಾ ಅಂತ ಹೇಳಿದ್ರೆ, ಜನಕ್ಕೆ ಮುಟ್ಟಿಸಿದ್ದೀರಾ ಅಂತ ಹೇಳಿದ್ರೆ ಅದರಲ್ಲಿ ನೀವು ಒಬ್ರು ಪಾತ್ರ ಆಗಿದ್ದೀರಾ ಅಂತ ಅರ್ಥ.
ಹ್ಮ್
ನೆಗೆಟಿವ್ ಪಾಸಿಟಿವ್ ಓಡೋಕೋದ್ರ ಬಗ್ಗೆ ಮಾತಾಡಲೇಬೇಕು. ಮಾತಾಡ್ತಾ ಇರ್ತೀರ, ಮಾತಾಡಿ, ತೊಂದರೆ ಇಲ್ಲ. ನಾನು ಓಡ್ತಾನೆ ಇರ್ತೀನಿ. ನಾನು ಜಾಕಿ ಅಂತ ಗೊತ್ತು, ಜಾಕಿ ಎಲ್ಲಿ ಕೂತ್ಕೊಬೇಕು ಅಲ್ಲಿ ಕೂತ್ಕೊಂತಾನೆ. ಯಾವ ಪಟ್ಟ ನಾನು ಹಿಡಿಬೇಕು ಆ ಪಟ್ಟ ಹಿಡ್ದೇ ಹಿಡಿತೀನಿ. ನನ್ನ ಬಗ್ಗೆ ನೀವು ಎಷ್ಟೇ ಅಲಿಗೇಷನ್ಸ್ ಮಾಡ್ಬೋದು, ನನ್ನ ಬಗ್ಗೆ ನೀವು ಎಷ್ಟೇ ನೆಗೆಟಿವ್ ಮಾಡ್ಬೋದು, ನಮ್ಮ ತಾಯಿ ಹಣೆ ನಮ್ಮ ತಾಯಿಗೆ ಯಾರು ನಿಲ್ಸೋಕ್ಕಾಗಲ್ಲ. ನಾನು ನಿಲ್ಲೋದೇ ಇಲ್ಲ, ಓಡ್ತಾನೆ ಇರ್ತೀನಿ. ಓಡ್ ಓಡೋದು ನನ್ನ ಜೀವನ, ನಾನು ಯಾವತ್ತೂ ಓಡ್ತಾನೆ ಇರ್ತೀನಿ. ಯಾರು ನಿಲ್ಸಲ್ಲ, ನಿಲ್ಸೋಕ್ಕಾಗೋದಿಲ್ಲ ಅದು.